ರಕ್ತ ತುಂಬಿದ ನೀರಿನ ಗುಳ್ಳೆ ಅಂತ ಹೇಳ್ಬೋದು. ಸೊ ಈ ಕಾಯಿಲೆಗೆ ನಾವು ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಈಗ ಒಂದು ಹತ್ತು ಮಹಿಳೆ ಇದ್ದರೆ ಅದರಲ್ಲಿ ಒಬ್ರಿಗಾದರೂ ಎಂಡೋಮೆಟ್ರಿಯೋಸಿಸ್ ಇದೆ. ಈಗ ಪಿರಿಯಡ್ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಬರುತ್ತೆ, ಮತ್ತು ಹೆವಿ ಫ್ಲೋ ಆಗುತ್ತೆ, ತುಂಬ ಬ್ಲೀಡಿಂಗ್ ಆಗ್ಬೋದು, ಮತ್ತು ಕೆಲವ್ರಿಗೆ ಪ್ರೆಗ್ನೆನ್ಸಿ ಆಗೋಕ್ಕೆ ಕಷ್ಟ ಆಗ್ಬೋದು, ಮತ್ತು ವಾಂತಿ ಬರಂಗ ಆಗ್ಬಹುದು. ಸರಿ ಹೋಗುತ್ತೆ, ಮದುವೆ ಆದ್ಮೇಲೆ ಸರಿ ಹೋಗುತ್ತೆ, ಮಕ್ಕಳಾದ್ಮೇಲೆ ಸರಿ ಹೋಗುತ್ತೆ. ಆ ಟ್ಯಾಬ್ಲೆಟ್ ತಿಂಗಳ ತಿಂಗಳ ತೊಗೊಂಡು ಎಲ್ಲಿ ಅದು ನಾವು ಅದಕ್ಕೆ ಅಡಿಕ್ಟ್ ಆಗ್ಬಿಡ್ತೀವಿ ಅಂತ ಕಾರಣಕ್ಕೆ ಆಸ್ಪತ್ರೆ ಕರ್ಕೊ ಬರ್ತಾ ಇರಲಿಲ್ಲ. ಸೊ ಈಸ್ಟ್ರೋಜನ್ ನಮ್ಮ ಬಾಡಿಲಿ ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಮುಖದಲ್ಲಿ ಪಿಂಪಲ್ ಕೂಡ ಬರುತ್ತೆ. ಸೊ ಆ ಕಾರಣದಿಂದ ಸ್ಕಿನ್ ರ್ಯಾಷಸ್ ಕೂಡ ಆಗ್ಬೋದು. ರೀಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಜಾಸ್ತಿ ಇರುತ್ತೆ. ಫ್ರೈಡ್ ಐಟಮ್ಸ್ ತೊಗೊಳ್ಳೋದು, ಎಕ್ಸಸೈಸ್ ಮಾಡ್ದಲೇ ಇರೋದು, ಬಾಡಿ ವೇಟ್ ಇನ್ಕ್ರೀಸ್ ಆದಾಗ ಈ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಹದಿಮೂರು ವರ್ಷದಲ್ಲಿ ಹುಡುಗಿರಿಗೂ ಕೂಡ ಈಸ್ಟ್ರೋಜನ್ ಕಂಟೆಂಟ್ ಬಾಡಿಲಿ ಜಾಸ್ತಿ ಆದಾಗ ಎಂಡೋಮೆಟ್ರಿಯೋಸಿಸ್ ಆಗೋ ಚಾನ್ಸಸ್ ಬಹಳ ಇರುತ್ತೆ. Twenty to thirty percent pregnancy ಆಗೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಒಂದೇ ಎಲ್ಲರಿಗೂ ಗೊತ್ತಿರೋದಂದ್ರೆ ಪಿ ಸಿ ಒ ಡಿ ಇತ್ತು ಅಂದರೆ ಪಿರಿಯಡ್ ಕರೆಕ್ಟ್ ಆಗಲ್ಲ. ಏನಾಗುತ್ತೆ, ಈ ಮೆನೋಪಾಸು ಮತ್ತು ಇಲ್ಲ ಪ್ರೆಗ್ನೆನ್ಸಿ ಆದಾಗ ನಮ್ಮ ಬಾಡಿಲಿ ಹಾರ್ಮೋನ್ಸ್ಗಳು ಕಮ್ಮಿ ಆಗುತ್ತೆ. ಬ್ಲಾಡರ್ ಅಥವಾ ಇಂಟೆಸ್ಟೈನನ್ನು ಇನ್ವಾಲ್ವ್ ಆಗಿದೆ ಅಂತ ನೋಡಬೇಕಾದ್ರೆ ಎಮ್ ಆರ್ I scan ಕೂಡ ಮಾಡಿಸ್ತೀವಿ, because ಇದು ಕ್ಯಾನ್ಸರ್ ಸೆಲ್ಸ್ ಇದ್ದಂಗೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಉಂಟಾಗುವಂಥ ಸಮಸ್ಯೆ ಅಂತ ಹೇಳಿದ್ರೆ ನಮಗೆ ಗೊತ್ತಿರೋ ಹಾಗೆ ಗರ್ಭಕೋಶದ ಗೆಡ್ಡೆ, ಸೊ ಫೈಬ್ರಾಯ್ಡ್ಸ್ ಅಂತ ಹೇಳ್ತೀವಿ. ಆದರೆ ಅದನ್ನು ಹೊರತಾಗಿಯೂ ಕೂಡ ಹಲವಾರು ಸಮಸ್ಯೆಗಳು ಮಹಿಳೆಯರನ್ನ ಕಾಡಬಹುದು. ಹಾಗಿದ್ರೆ ಈ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳಿದ್ರೆ ಏನು, ಇದು ಯಾವಾಗ ಬರುತ್ತೆ, ಪೀರಿಯಡ್ಸ್ ಟೈಮಲ್ಲಿ ಏನಾದರೂ ಬದಲಾವಣೆ ಆಗತ್ತಾ, ಗರ್ಭಕೋಶದಲ್ಲಿ ಯಾವೆಲ್ಲ ಚೇಂಜಸ್ ಆಗುತ್ತೆ, ಒಂದು ವೇಳೆ ಇದನ್ನು ನೆಗ್ಲೆಕ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ ಫ್ಯೂಚರಲ್ಲಿ ಯಾವ ಪ್ರಾಬ್ಲಮ್ಸ್ ಆಗಬಹುದು, ಸೊ ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿರುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Sahana, consultant obstetrician and gynaecology, Motherhood Hospitals, Banashankari, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ನಾನು ಆಗಲೇ ಹೇಳಿದ ಹಾಗೆ ನಮಗೆ ಗರ್ಭಕೋಶದ ಗೆಡ್ಡೆ ಅಥವಾ ಫೈಬ್ರಾಯ್ಡ್ಸ್ ಅಂದ ತಕ್ಷಣ ಕಾಮನ್ ಆಗಿ ಎಲ್ರಿಗೂ ಇರುತ್ತೆ, ಸೊ ಅದನ್ನು ಕೇಳಿರ್ತೀವಿ. ಆದರೆ ಈ ಎಂಡೋಮೆಟ್ರಿಯೋಸಿಸ್ ಅಂದ ತಕ್ಷಣ ತುಂಬ ಜನರಿಗೆ ಒಂದು ಸ್ವಲ್ಪ ಹೊಸ ಪದ ಅಂತ ಅನಿಸುತ್ತೆ ಕೇಳಿದ ತಕ್ಷಣ. ಸೊ ಹಾಗಿದ್ರೆ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳಿದ್ರೆ ಏನು, ಸೊ ಗರ್ಭಕೋಶದಲ್ಲಿ ಯಾವೆಲ್ಲ ಬದಲಾವಣೆ ಆಗುತ್ತೆ, ಇದು ಬರೀ ಒಂದು ಕಂಡೀಷನ್ ಅಥವಾ ಸಮಸ್ಯೆನ ಹೇಗೆ ಅಂತ?
ಎಂಡೋಮೆಟ್ರಿಯೋಸಿಸ್ ಇದು ಒಂದು ಸಮಸ್ಯೆನೇ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಈಗ ಈಗ ಎಂಡೋಮೆಟ್ರಿಯೋಸಿಸ್ ಏನು ಅಂತ ಫಸ್ಟು ತಿಳ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಇದು ಗರ್ಭಕೋಶ, ಇದು ಟ್ಯೂಬ್ಸ್, ಇದು ಅಂಡಾಣು. ತಿಂಗಳ ತಿಂಗಳ ಎಂಡೋಮೆಟ್ರಿಯಮ್ಮು ಬೆಳೆಯುತ್ತೆ, ಇದನ್ನು ಎಂಡೋಮೆಟ್ರಿಯಮ್ ಅಂತ ಹೇಳ್ತೀವಿ. ಇದೇ ತಿಂಗಳ ತಿಂಗಳ ಬೆಳೆಯುತ್ತೆ. ಮತ್ತು ಪಿರಿಯಡ್ ಎಂಡಲ್ಲಿ ಈ ಎಂಡೋಮೆಟ್ರಿಯಮ್ ಬ್ಲೀಡಿಂಗ್ ಆಗಿ ಆಚೆ ಹೋಗುತ್ತೆ. ಇದೇ ಎಂಡೋಮೆಟ್ರಿಯಮ್ ಕೆಲವೊಮ್ಮೆ ಟ್ಯೂಬ್ಸ್ ಮೂಲಕ ಹೋಗಿ ನಮ್ಮದು ಅಬ್ಡಾಮಿನಲ್ ಕ್ಯಾವಿಟಿಯೊಳಗೆ ಡೆಪಾಸಿಟ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಅಬ್ಡಾಮಿನಲ್ ಕ್ಯಾವಿಟಿಲಿ ಎಲ್ಲೆಲ್ಲಿ ಡೆಪಾಸಿಟ್ ಆಗುತ್ತೆ ಅಂದರೆ ಟ್ಯೂಬ್ಸ್, ಅಂಡಾಣು, ಗರ್ಭಕೋಶದ ಮೇಲೆ, ಮತ್ತು ಮುಂದೆ ಮೂತ್ರಕೋಶದ ಮೇಲೆ, ಹಿಂದೆ ಕರಳು ಇಂಟೆಸ್ಟೈನ್ ಮೇಲೆ ಕೂಡ ಡೆಪಾಸಿಟ್ ಆಗ್ಬೋದು. ಸೊ ಈ ರೀತಿ ಅದು ಡೆಪಾಸಿಟ್ ಆದಮೇಲೆ ತಿಂಗಳ ತಿಂಗಳ ಅಲ್ಲೂ ಕೂಡ ಅದು ಬೆಳೆಯೋದಕ್ಕೆ ಶುರು ಆಗುತ್ತೆ, ಮತ್ತು ಅಲ್ಲೂ ಕೂಡ ಬ್ಲೀಡಿಂಗ್ ಆಗೋಕ್ಕೆ ಶುರು ಆಗುತ್ತೆ. ಆ ರೀತಿ ಬ್ಲೀಡಿಂಗ್ ಆದಾಗ ಇಲ್ಲಿ ಬ್ಲೀಡಿಂಗ್ ಆದರೆ ಆಚೆ ಹೋಗ್ಬೋದು, ಬಟ್ ಅಲ್ಲಿ ಬ್ಲೀಡಿಂಗ್ ಆದರೆ ಆಚೆ ಹೋಗೋಕ್ಕೆ ದಾರಿ ಇಲ್ಲ. ನಮ್ಮ ಬ ನಮ್ಮ ದೇಹದಲ್ಲೂ ಕೂಡ ಅದು ಅಬ್ಸರ್ವ್ ಆಗೋಕ್ಕಾಗೋದಿಲ್ಲ. ಆ ಟೈಮಲ್ಲಿ ಏನಾಗುತ್ತೆ, ಸೇ ಈಗ ಅಂಡಾಣು ಮೇಲೆ ಡೆಪಾಸಿಟ್ ಆಗಿ ಬೆಳೀತಾ ಇತ್ತು ಅಂತಂದರೆ ಅಲ್ಲಿ ಬ್ಲೀಡಿಂಗ್ ಆದರೆ ಅಲ್ಲೇ ಶೇಖರಣೆ ಆಗಿ ಆಗಿ ಅದು ಸಿಸ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಅದನ್ನು ನಾವು ಎಂಡೋಮೆಟ್ರಿಯೋಮಾ ಅಂತ ಹೇಳ್ತೀವಿ ಅಥವಾ ಚಾಕ್ಲೇಟ್ ಸಿಸ್ಟ್ ಅಂತ ಹೇಳ್ತೀವಿ.
ಓಕೆ ಓಕೆ ಸೊ ಅದು ಮಂತ್ಲಿ ಮಂತ್ಲಿ ಹೋಗೋದು ಅಲ್ಲೇ ಸ್ಟಾಪ್ ಆಗುತ್ತೆ ಅಂತನಾ?
ಮಂತ್ಲಿ ಮಂತ್ಲಿ ಅಲ್ಲಿ ಹೆಂಗೆ ಇಲ್ಲಿ ಹೇಗೆ ಇಲ್ಲಿ ಎಂಡೋಮೆಟ್ರಿಯಲ್ ಟಿಶ್ಯೂ ಬೆಳೆಯುತ್ತೆ ಅದೇ ಥರ ಅಲ್ಲೂ ಕೂಡ ಬೆಳೀತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಸೊ ಮಂತ್ಲಿ ಮಂತ್ಲಿ ಹೇಗೆ ಇಲ್ಲಿ ಪಿರಿಯಡ್ ಆಗುತ್ತೆ ಅಲ್ಲೂ ಕೂಡ ಬ್ಲೀಡಿಂಗ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಮ್
ಇಲ್ಲಿ ಆದರೆ ಆಚೆ ಹೋಗುತ್ತೆ, ಬಟ್ ಅಲ್ಲಿ ಹೋಗೋಕೆ ಆಚೆ ಹೋಗೋಕ್ಕೆ ದಾರಿ ಇರಲ್ಲ.
ಓಕೆ.
ಮತ್ತು ಅಲ್ಲಿ ಗರ್ಭಕೋಶದಲ್ಲಿ ಗರ್ಭ ಒಳಗೆ ಅದು ಅಬ್ಸರ್ವ್ ಆಗ ಆಗೋದು ಚಾನ್ಸಸ್ಸು ತು ತೀರಾ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಲ್ಲೇ ಶೇಖರಣೆ ಆಗ್ತಾ ಹೋಗುತ್ತೆ. ಸೊ ಆ ರೀತಿ ಶೇಖರಣೆ ಆದಾಗ ಅದು ಎಂಡೋಮೆಟ್ರಿಯಮ್ ಅಂದು ಒಂದು ಗೆಡ್ಡೆ ಥರ ಫಾರ್ಮ್ ಆಗುತ್ತೆ ಅಥವಾ ನೀರಿನ ಗುಳ್ಳೆ.
ಹ್ಮ್ ಹ್ಮ್
ಸೊ ರಕ್ತ ತುಂಬಿದ ನೀರಿನ ಗುಳ್ಳೆ ಅಂತ ಹೇಳ್ಬೋದು. ಅದನ್ನು ನಾವು ಚಾಕ್ಲೇಟ್ ಸಿಸ್ಟ್ ಅಂತ ಹೇಳ್ತೀವಿ ಅಥವಾ ಎಂಡೋಮೆಟ್ರಿಯೋಮಾ ಅಂತ ಹೇಳ್ತೀವಿ. ಸೊ ಈ ಕಾಯಿಲೆಗೆ ನಾವು ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ.
ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಈ ಒಂದು ಸಮಸ್ಯೆ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತಾ ಅಥವಾ ರೇರ್ ಆಗಿ ಬರುವಂಥ ಹೆಲ್ತ್ ಇಶ್ಯೂನಾ?
ಇಲ್ಲ, ಇದು ರೇರ್ ಅಂತ ಹೇಳಕ್ಕೆ ಬರಲ್ಲ. ಈಗ ಒಂದು ಹತ್ತು ಮಹಿಳೆ ಇದ್ದರೆ ಅದರಲ್ಲಿ ಒಬ್ರಿಗಾದರೂ ಎಂಡೋಮೆಟ್ರಿಯೋಸಿಸ್ ಇದೆ ಈಗ.
ಹ್ಮ್ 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 ಸೊ
ಸೊ ಇದು ಸ್ವಲ್ಪ ಸ ಕಾಮನ್ ಆಗ್ತಾ ಇದೆ.
ಓಕೆ ಓಕೆ ಆದರೆ ಇದ್ರ ಬಗ್ಗೆ ಗೊತ್ತಿದೆ ಜನರಿಗೆ, ಅವೇರ್ನೆಸ್ ಇದೆ ಅಂತ ಅನ್ಸುತ್ತಾ ನಿಮಗೆ?
ಈಗೀಗ ಅವೇರ್ನೆಸ್ ಶುರು ಆಗಿದೆ.
ಹಾಂ
ಸೊ ಮುಂಚೆ ಈ ಅಷ್ಟು ಏನಂದರೆ ಇದು ಕಾಮನ್ ಸಿಂಪ್ಟಮ್ ಹೇಗೆ ಬರುತ್ತೆ ಅಂತ ಅಂದರೆ ಪಿರಿಯಡ್ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಬರುತ್ತೆ.
ಹ್ಮ್
ಸೊ ಹಿಂದಿನ ಕಾಲದಲ್ಲಿ ಏನು ಹೇಳ್ತಾರೆ, ಅಮ್ಮ ಅಥವಾ ಅಜ್ಜಿ ಆಗಲಿ ಪಿರಿಯಡ್ ಟೈಮಲ್ಲಿ ಹೊಟ್ಟೆ ನೋವು ಬಂತ ಅಂದರೆ ಅದು ಕಾಮನ್ನು, ಪರವಾಗಿಲ್ಲ, ಮದುವೆ ಆದ್ಮೇಲೆ ಸರಿ ಹೋಗುತ್ತೆ, ಒಂದು ಮಗು ಆದ್ಮೇಲೆ ಸರಿ ಹೋಗುತ್ತೆ ಅಂತ ಹೇಳಿ ಹೇಳಿ ಡಾಕ್ಟ್ರ್ ಹತ್ರನೇ ಕರ್ಕೊಂಡು ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಕಾರಣಕ್ಕೆ ಅವರು ಇದು ಡಯಾಗ್ನೋಸ್ ಆಗೋದು ತುಂಬ ಕಮ್ಮಿ ಆಗ್ತಿತ್ತು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಈಗ ಸ್ವಲ್ಪ ಅವೇರ್ನೆಸ್ ಎಲ್ಲ ಶುರು ಆಗಿರೋದ್ರಿಂದ ಸೊ ಈಗ ಸ್ವಲ್ಪ ಜಾಸ್ತಿ ಡಯಾಗ್ನೋಸ್ ಆಗ್ತಾ ಇರೋದ್ರಿಂದ ಇದು ಸ್ವಲ್ಪ ಕಾಮನ್ ಆಗಿ ಕಾಣಿಸ್ತಾ ಇದೆ.
ಓಕೆ ಓಕೆ ಕಾಮನ್ ಆಗಿ ಕಾಣಿಸ್ಕೊಳ್ತಾ ಇದೆ ಅಂತೆ. ಕಾಮನ್ ಆಗಿ ಇದರ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ ಅಂತ?
ಸೊ ಕಾಮನ್ ಆಗಿ ಇದ್ರ ಲಕ್ಷಣ ಏನು ಅಂತಂದರೆ ಪಿರಿಯಡ್ ಟೈಮಲ್ಲಿ ವಿಪರೀತ ಹೊಟ್ಟೆ ನೋವು ಬರುತ್ತೆ.
ಹ್ಮ್ ಹ್ಮ್
ಅಂದರೆ ಎಷ್ಟು ಮಟ್ಟಿಗೆ ಹೊಟ್ಟೆ ನೋವು ಬರುತ್ತೆ ಅಂದರೆ ಅವರು ನೆಲದ ಮೇಲೆ ಒದ್ದಾಡ್ತಾ ಇರ್ತಾರೆ, ಅಷ್ಟು ಮಟ್ಟಿಗೆ ಹೊಟ್ಟೆ ನೋವು ಬರುತ್ತೆ. ಇವನ್ ಒಂದು ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ಅದು ಕಮ್ಮಿ ಆಗಲ್ಲ. ಕೆಲವೊಮ್ಮೆ ಅವರು ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ತೊಗೋಬೇಕಾಗತ್ತೆ, ಡ್ರಿಪ್ ಹಾಕ್ಸ್ಕೋಬೇಕಾಗತ್ತೆ, ಅಷ್ಟು ಮಟ್ಟಿಗೆ ಹೊಟ್ಟೆ ನೋವು ಬರುತ್ತೆ.
ಹ್ಮ್ ಹ್ಮ್
ಮತ್ತು ಹೆವಿ ಫ್ಲೋ ಆಗುತ್ತೆ, ತುಂಬ ಬ್ಲೀಡಿಂಗ್ ಆಗ್ಬೋದು.
ಹ್ಮ್
ಮತ್ತು ಕೆಲವ್ರಿಗೆ ಪ್ರೆಗ್ನೆನ್ಸಿ ಆಗೋಕ್ಕೆ ಕಷ್ಟ ಆಗ್ಬೋದು.
ಓಕೆ ಓಕೆ ಈಗ ಪ್ರೆಗ್ ಸಾರಿ ಪಿರಿಯಡ್ಸ್ ಟೈಮಲ್ಲಿ ನಮಗೆ ಹೊಟ್ಟೆ ನೋವು ಆಗುವಂಥದ್ದು ಕಾಮನ್, ಕೆಲವ್ರಿಗೆ ಇರುತ್ತೆ ಕೆಲವ್ರಿಗೆ ಇರಲ್ಲ ಅಂತ ಅನ್ಕೋತೀವಿ. ಬಟ್ ಆ ಹೊಟ್ಟೆ ನೋವನ್ನು ನಾವು ಕಾಮನ್ ಆಗಿ ಹೆಂಗೆ ಅನ್ಕೊಳಕ್ಕಾಗುತ್ತೆ? ಇದು ಎಂಡೋಮೆಟ್ರಿಯೋಸಿಸ್ನಿಂದಾನೇ ಉಂಟಾಗುವಂಥ ಹೊಟ್ಟೆ ನೋವು ಅಂತ ನಮಗೆ ಅಸ್ಯೂಮ್ ಮಾಡೋದಕ್ಕಾಗುತ್ತಾ ಹೇಗೆ ಅಂತ?
ಅದೇ ಈಗ ಸೊ ಎಲ್ಲರಿಗೂ ಪಿರಿಯಡ್ ಟೈಮಲ್ಲಿ ಸ್ವಲ್ಪ ಮಟ್ಟಿಗೆ ಹೊಟ್ಟೆ ನೋವು ಇದ್ದೇ ಇರುತ್ತೆ, ಸ್ವಲ್ಪ ಕ್ರಾಂಪ್ಸ್ ಥರ ಇರುತ್ತೆ, ಸ್ವಲ್ಪ ಬೆನ್ನೋವು ಕೂಡ ಬರ್ಬೋದು.
ಹ್ಮ್ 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 ಹ್ಮ್
ಬಟ್ ಇದು ಹೊಟ್ಟೆ ನೋವು ಬಂದರೆ ವಿಪರೀತವಾಗಿ ಬರುತ್ತೆ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ನೀವು ಒಂದು ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ಇದು ಸರಿ ಹೋಗೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಆ ಟೈಮಲ್ಲಿ ಸ್ವಲ್ಪ ಬೇರೆ ಸಿಮ್ಟಮ್ಸು ಇರುತ್ತೆ, ಅಂದರೆ ಪದೇ ಪದೇ ಮೋಷನ್ಗೆ ಹೋಗಬೇಕು ಅಂತ ಅನ್ಸೋದು, ಮತ್ತು ವಾಂತಿ ಬರಂಗೆ ಆಗ್ಬೋದು, ಮತ್ತು ತೀರಾ ಸುಸ್ತಾಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂಥ ಟೈಮಲ್ಲಿ ನಾವು ಸಿವಿಯರ್ ಡಿಸ್ಮೆನೋರಿಯಾ ಅಂತ ಕನ್ಸಿಡರ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಸಿವಿಯರ್ ಡಿಸ್ಮೆನೋರಿಯಾ ಇತ್ತು ಅಂದರೆ endometriosis one of the most common factor ಅಂತ ನಾವು ಕ ಡಯಾಗ್ನೋಸ್ ಮಾಡ್ತೀವಿ. ಸೊ ಆ ಟೈಮಲ್ಲಿ ದಯವಿಟ್ಟು ನೀವು ಹಾಸ್ಪಿಟಲ್ಗೆ ಹೋಗಿ ಅದನ್ನು ಪರೀಕ್ಷೆ ಮಾಡಿಸ್ಕೋಬೇಕಾಗತ್ತೆ.
ಓಕೆ ಓಕೆ ಸೊ ಈ ಮೂರು ಮೇಜರ್ ಸಿಂಪ್ಟಮ್ಗಳು ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಓಕೆ, ಸೊ ಇದನ್ನ ಸೈಲೆಂಟ್ ಡಿಸೀಸ್ ಅಂತ ಕರೀತಾರ ಡಾಕ್ಟರ್, ಹಾಗಿದ್ರೆ ಯಾಕೆ ಅಂತ?
ಯಾಕೆ ಸೇಮ್ ನಾನು ಆಗಲೇ ಹೇಳ್ದಂಗೆ ಮುಂಚೆ ಇದು ಎಂಡೋ ಪಿರಿಯಡ್ ಟೈಮಲ್ಲಿ ಪ ಹೊಟ್ಟೆ ನೋವು ಬರೋದು ಕಾಮನ್ ಅಂತ ಹೇಳಿ ಹೇಳಿ ಯಾರೂ ಹಾಸ್ಪಿಟಲ್ಗೆ ಹೋಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಸರಿ ಹೋಗುತ್ತೆ, ಮದುವೆ ಆದಮೇಲೆ ಸರಿ ಹೋಗುತ್ತೆ, ಮಕ್ಕಳಾದ್ಮೇಲೆ ಸರಿ ಹೋಗುತ್ತೆ.
ಹ್ಮ್
ಹಾಗಾಗಿ ಅದು ಯಾರು ಡಾಕ್ಟ್ರ್ ಹತ್ರ ಹೋಗಿ ಏನಾದ್ರು ತೋರಿಸ್ಬಿಟ್ರೆ ಎಲ್ಲಿ ಟ್ಯಾಬ್ಲೆಟ್ ಬರೆದ್ಬಿಡ್ತಾರೆ, ಆ ಟ್ಯಾಬ್ಲೆಟ್ ತಿಂಗಳ ತಿಂಗಳ ತೊಗೊಂಡು ಎಲ್ಲಿ ಅದು ನಾವು ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀವಿ ಅಂತ ಕಾರಣಕ್ಕೆ ಯಾರೂ ಮಕ್ಕಳನ್ನಾಗಲಿ ಮತ್ತು ಹೆಂಗಸ್ರನ್ನಾಗಲಿ ಆಸ್ಪತ್ರೆಗೆ ಕರ್ಕೊಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆಗ ಈಗಲೂ ಕೂಡ ಕೆಲವು ಹಳ್ಳಿಗಳಲ್ಲಿ ಪಿರಿಯಡ್ ಟೈಮಲ್ಲಿ ಸಿಕ್ಕಾಪಟ್ಟೆ ನೋವಿದ್ರೂ ಕೂಡ ಏನೂ ಟ್ಯಾಬ್ಲೆಟ್ ಕೊಡ್ದಲೆ ಮನೇಲೇ ಅವರು ಹಾಸ್ಪಿಟಲು ಮತ್ತು ಸ್ಕೂಲ್ಗೂ ಕಳಿಸ್ದಲೆ ಮನೇಲೇ ಇಟ್ಕೊತಾರೆ ಹೊರತು ಹಾಸ್ಪ ಡಾಕ್ಟ್ರ್ ಹತ್ರ ಬಂದು ತೋರಿಸಲ್ಲ.
ಹ್ಮ್ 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 ಹ್ಮ್
ಸೊ ಅದು ಹಾಗಾಗಿ ಇದನ್ನು ಸೈಲೆಂಟ್ ಡಿಸೀಸಸ್ ಆಗಿ ಪರಿಗಣಿಸಿರ್ತೀವಿ.
ಓಕೆ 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 ಅಂದರೆ ಈ ಸಮಸ್ಯೆ ಮುಂಚೆಯಿಂದನೇ ಇತ್ತು, ಬಟ್ ಜನರಿಗೆ ಅವೇರ್ನೆಸ್ ಇರಲಿಲ್ಲ, ಅದ್ರ ಬಗ್ಗೆ ಅಷ್ಟೊಂದು ಕೇರ್ ತಗೊಳ್ತಾ ಇರಲಿಲ್ಲ.
ಇದೆ,
ಸೊ ಸುಮ್ಮನೆ ಬಿಟ್ಬಿಡ್ತಾ ಇದ್ರು.
ಹೌದು
ಪಿರಿಯಡ್ಸಲ್ಲಿ ಹೊಟ್ಟೆ ನೋವು ಜಾಸ್ತಿ ಇದ್ರು ಅಥವಾ ಓವರ್ ಬ್ಲೀಡಿಂಗ್ ಆದರೂ ಕೂಡ ಸುಮ್ಮನೆ ಇರ್ತಾ ಇದ್ರು ಅಂತ.
ಹೌದು. ಅದು ಕಾಮನ್ ಕಾಮನ್ ಅಂತ ತಳ್ಳಿ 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 ಅದು ಆಚೆಗೆ ಬರೋಕ್ಕಾಗ್ತಾ ಇರಲಿಲ್ಲ.
ಹಾಂ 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 ಹಾಂ
ಸೊ ಅವ್ರಿಗೆ ಎಂಡೋಮೆಟ್ರಿಯೋಸಿಸ್ ಇದೆ ಅಂತ ಕನ್ಸಿಡರ್ ಮಾಡೋಕ್ಕೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹ್ಞೂ ಸೊ ಇದು ಪೀರಿಯಡ್ಸ್ ಟೈಮಲ್ಲಿ ಕಾಮನ್ ಬಿಡು ಅಂತ ಹೇಳಿ ಮನೆಯವರೇ ಸಮಾಧಾನ ಮಾಡ್ತಿದ್ರು ಅಂತ.
ಹಾಂ,
ಡಾಕ್ಟರ್, ಈಗ ಸಿಂಪ್ಟಮ್ಸಲ್ಲಿ ಬ್ಲೀಡಿಂಗನ್ನು ಹೊರತುಪಡಿಸಿ ಬೇರೆ ಏನಾದರೂ, ಈಗ ರಿಪ್ರೊಡಕ್ಟಿವ್ ಸಿಂಪ್ಟಮ್ಸನ್ನು ಹೊರತುಪಡಿಸಿ ಬೇರೆ ಏನಾದರೂ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತಾ ಮಹಿಳೆಯರಲ್ಲಿ ಅಂತ?
ಹೌದು, ಕಾಣಿಸ್ಕೊಳ್ಳುತ್ತೆ. ಬೇರೆ ಏನು ಬೇರೆ ಸಿಂಪ್ಟಮ್ಸ್ಗಳಿದೆ ಅದು ಹೇಳ್ತೀನಿ.
ಹ್ಞೂ
ಈಗ ಇದು ನಮ್ಮದು ಅಬ್ಡಾಮಿನಲ್ ಕ್ಯಾವಿಟಿಲಿ ಹೇಗೆ ಕಾಣುತ್ತೆ, ಇದೇ ರೀತಿ ಕಾಣುತ್ತೆ. ಓಕೆ, ಇದು ಮೂತ್ರಕೋಶ, ಇದು ಗರ್ಭಕೋಶ, ಇದು ಕೊರಳು. ಸೊ ಈಗ ಇಲ್ಲಿ ಎಲ್ಲೆಲ್ಲಿ ಡೆಪಾಸಿಟ್ ಆಗ್ಬೋದು ನೋಡಿ, ಇಲ್ಲಿ ಬ್ಲ್ಯಾಡರ್ ಮೇಲೆ ಡೆಪಾಸಿಟ್ ಆಗ್ಬೋದು, ಗರ್ಭಕೋಶದ ಮೇಲೆ, ಅಥವಾ ಪೆರಿಟೋನಿಯಂ ಅನ್ ಮತ್ತು ಇಲ್ಲ ಅಂದರೆ ಇಂಟೆಸ್ಟೈನ್ ಮೇಲೆ ಕೂಡ ಡೆಪಾಸಿಟ್ ಆಗ್ಬೋದು. ಇಲ್ಲಿ ಪೆರಿಟೋನಿಯಂ ಅಥವಾ ಇಂಟೆಸ್ಟೈನ್ ಮೇಲೆ ಡೆಪಾಸಿಟ್ ಆಯಿತು ಅಂತ ಅಂದರೆ ಇಲ್ಲಿ ಇನ್ಫ್ಲಮೇಷನ್ ಅಥವಾ ಸ್ಕಾರಿಂಗ್ ಆಗಿ ಗಂಡ ಹೆಂಡತಿ ಸೇರೋ ಟೈಮಲ್ಲೂ ಕೂಡ ನೋವು ಬರ್ಬೋದು. ಇಂಟೆಸ್ಟೈನ್ ಮೇಲೆ ಡೆಪಾಸಿಟ್ ಆದಾಗ ಅಲ್ಲಿ ಮೋಷನ್ಗೆ ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಆಗ್ಬೋದು, ಪದೇ ಪದೇ ಮೋಷನ್ಗೆ ಹೋಗಬೇಕು ಅಂತ ಅನಿಸ್ಬೋದು. ಮೂತ್ರಕೋಶದಲ್ಲಿ ಡೆಪಾಸಿಟ್ ಆದರೆ ಬ್ಲೀಡಿಂಗ್ ಅಂದರೆ ಯೂರಿನ್ ಪಾಸ್ ಮಾಡಬೇಕಾದ್ರೆ ಬ್ಲೀಡಿಂಗ್ ಆಗ್ಬೋದು, ಪದೇ ಪದೇ ಯೂರಿನ್ಗೆ ಹೋಗಬೇಕು ಅನಿಸ್ಬೋದು, ಅಥವಾ ಯೂರಿನ್ ಪಾಸ್ ಮಾಡಬೇಕಾದ್ರೆ ತುಂಬ ನೋವು ಕೂಡ ಬರ್ಬೋದು. ಮತ್ತು ತುಂಬ ಬ್ಲೀಡಿಂಗ್ ಆಗಿ ಆಗಿ ಅವ್ರಿಗೆ ನಿಶಕ್ತಿ ಆಗ್ಬೋದು, ಹಿಮೋಗ್ಲೋಬಿನ್ ಕಮ್ಮಿ ಆಗಿ ತುಂಬ ಸುಸ್ತಾಗುತ್ತೆ, ಕಾಲು ನೋವು, ಹೊಟ್ಟೆ ನೋವು ಮತ್ತು ಮೈಕೈ ನೋವುಗಳನ್ನು ಬರ್ಬೋದು.
ಹ್ಞೂ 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 ಸೊ ಈ ಥರ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ ಅಂತ.
ಹೌದು, ಅದಲ್ದಲೆ ಪಿರಿಯಡ್ ಅಲ್ದಲೆ ಕೆಲವು ಟೈಮ್ ಹಾಗಾಗಿ ಹೊಟ್ಟೆ ನೋವು ಕೂಡ ಬರ್ಬೋದು.
ಓಕೆ ಓಕೆ ಈಗ ಮುಖದಲ್ಲಿ ಜಾಸ್ತಿ ಪಿಂಪಲ್ ಬೀಳೋದು ಆ ಥರ ಏನೂ ಇರಲ್ಲ, ಅಂದ್ರೆ ಎಕ್ಸ್ಟರ್ನಲಿ ಕಾಣೋದಕ್ಕೆ ಯಾವ ಸಿಂಪ್ಟಮ್ಸ್?
ಸ್ಕಿನ್ ಸ್ಕಿನ್ ಪ್ರಾಬ್ಲಮ್ ಇದೆ, ಅದು not really ಎಂಡೋಮೆಟ್ರಿಯೋಸಿಸಿಂದನೇ ಬರುತ್ತೆ ಅಂತ ಇಲ್ಲ. ಸ್ವಲ್ಪ ಪಿ ಸಿ ಓ ಡಿ ಮತ್ತು ಬೇರೆ ಹೈ ಫ್ಯಾಟಿ ಆಸಿಡ್ಸ್ ಲೈಕ್ ತುಂಬ ಫ್ಯಾಟ್ಸ್ ತೊಗೊಳೋದ್ರಿಂದ ಏನಾಗುತ್ತೆ, ನಮ್ಮಲ್ಲಿ ಈಸ್ಟ್ರೋಜನ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಅದರಿಂದ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಸೊ ಆ ಕಾರಣದಲ್ಲಿ ಮುಖದಲ್ಲಿ ಮೊಡವೆಗಳು ಶುರು ಆಗುತ್ತೆ. ಸೊ ಎಂಡೋಮೆಟ್ರಿಯೋಸಿಸ್ ಕೂಡ ಈಸ್ಟ್ರೋಜನ್ನ ಹಾರ್ಮೋನ್ನ ಅನು ಅವಲಂಬಿತ ಕಾಯಿಲೆ. ಸೊ ಹಾಗಾಗಿ ಸೊ ಈಸ್ಟ್ರೋಜನ್ ನಮ್ಮ ಬಾಡಿಲಿ ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಮುಖದಲ್ಲಿ ಪಿಂಪಲ್ ಕೂಡ ಬರುತ್ತೆ. ಸೊ ಆ ಕಾರಣದಿಂದ ಸ್ಕಿನ್ ರ್ಯಾಷಸ್ಸು ಕೂಡ ಆಗ್ಬೋದು.
ಓಕೆ ಓಕೆ ಕಾಮನ್ ಆಗಿ ಯಾವ ಏಜ್ ಗ್ರೂಪ್ ಅವರಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ?
ಸೊ ನಾನು ಆಗ್ಲೇ ಹೇಳ್ದಂಗೆ ಇದು ಈಸ್ಟ್ರೋಜನ್ ಅವಲಂಬಿತ ಕಾಯಿಲೆ ಆಗಿರೋದ್ರಿಂದ ರೀಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಜಾಸ್ತಿ ಇರುತ್ತೆ. ಸೇ ಒಂದು ಇಪ್ಪತ್ತೈದು ಮತ್ತು ಮೂವತ್ತೈದು ವರ್ಷದಿಂದ ವರ್ಷದ ಹೆಂಗಸರಿಗೆ ನಾವು ಕಾಮನ್ ಆಗಿ ಜಾಸ್ತಿ ನೋಡ್ತೀವಿ. ಈಗ ಹದಿಮೂರು ವರ್ಷ ಅಂದರೆ ಈಗಿನೂ ಮುಟ್ಟು ಆಗಿರೋ ಹದಿಮೂರು ವರ್ಷ ಹುಡುಗಿರಲ್ಲೂ ಕೂಡ ನಾವು ಎಂಡೋಮೆಟ್ರಿಯೋಸಿಸ್ನ ಕಾಣ್ತಾ ಇದ್ದೀವಿ.
ಓಕೆ, ಅಷ್ಟು ಯಂಗ್ ಏಜಲ್ಲೂ ಕೂಡ ಬರುತ್ತೆ ಅಂತ. ಹಾಗಿದ್ರೆ ಇದಕ್ಕೆ ಕಾರಣ ಏನು ಅಂತ ಡಾಕ್ಟರ್?
ಸೊ ನಾ ಇದಕ್ಕೆ ಕಾರಣ ಏನು ಅಂತ ಅಂದರೆ, ಇದು ನಾನು ಹೇಳ್ದಂಗೆ ಈಸ್ಟ್ರೋಜನ್ ಅವಲಂಬಿತ ಕಾಯಿಲೆ ಆಗಿರೋದ್ರಿಂದ ಇದು ಈಸ್ಟ್ರೋಜನ್ ನಮ್ಮ ಬಾಡಿಲಿ ಹೇಗೆ ಜಾಸ್ತಿ ಆಗುತ್ತೆ? ಸೊ ಹೇಗೆ ಜಾಸ್ತಿ ಆಗುತ್ತೆ ಅಂದರೆ, ನಾವು ಜಾಸ್ತಿ ಫ್ಯಾಟಿ ಆಸಿಡ್ಸ್ ಅಂದರೆ ಟ್ರಾನ್ಸ್ ಫ್ಯಾಟ್ ಅಂದರೆ ತುಂಬ ಫ್ಯಾಟ್ ಇರೋ ಅಂಥವ ಕ್ರೈ ಫ್ರೈಡ್ ಐಟಮ್ಸ್ ತೊಗೊಳ್ಳೋದು, ಮತ್ತು ಎಕ್ಸಸೈಸ್ ಮಾಡ್ದಲೇ ಇರೋದು, ಬಾಡಿ ವೇಟ್ ಇನ್ಕ್ರೀಸ್ ಆದಾಗ ಈ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಈಗ ಹೇಗೆ ಪಿ ಸಿ ಓ ಡಿ ಜಾಸ್ತಿ ಆಗ್ತಾ ಇದೆ, ಅದೇ ಥರ ಹದಿಮೂರು ವರ್ಷದಲ್ಲಿ ಹುಡುಗಿರಿಗೂ ಕೂಡ ಈಸ್ಟ್ರೋಜನ್ ಕಂಟೆಂಟ್ ಬಾಡಿಲಿ ಜಾಸ್ತಿ ಆದಾಗ ಎಂಡೋಮೆಟ್ರಿಯೋಸಿಸ್ ಆಗೋ ಚಾನ್ಸಸ್ ಬಹಳ ಇರುತ್ತೆ. ಮತ್ತು ಜೆನೆಟಿಕ್, ಈಗ ಅಮ್ಮಂಗೆ ಮತ್ತು ಅಕ್ಕ ತಂಗಿಯರಲ್ಲಿ ಎಂಡೋಮೆಟ್ರಿಯೋಸಿಸ್ ಇದ್ದರೂ ಕೂಡ ಇವರಿಗೆ ten to fifteen percent chances ಬರೋ ಚಾನ್ಸಸ್ ಇದೆ.
ಓಕೆ, ಲೈಫ್ ಸ್ಟೈಲು ಇದೆ, ಅದ್ರ ಜೊತೆಗೆ ಜೆನೆಟಿಕ್ ಹೆಚ್ಚಾಗಿ ಇದೆ ಅಂತ.
ಜೆನೆಟಿಕ್ ಫ್ಯಾಕ್ಟರ್ಸು ಇದೆ, ಹೌದು.
ಸೊ ನಮ್ಮ ಫುಡ್ಡು ಮ್ಯಾಟರ್ ಆಗುತ್ತೆ ಇದಕ್ಕೆ.
ಆಬ್ವಿಯಸ್ಲಿ, ಡೆಫಿನೆಟ್ಲಿ.
ಈಗ ಒಬೆಸಿಟಿ ಇತ್ತು ಅಂತ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತಾ?
ಡೆಫಿನೆಟ್ಲಿ, ಒಬೆಸಿಟಿ ಇದ್ರೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಒಬೆಸಿಟಿ ಇತ್ತು ಅಂದ್ರೆ ಫ್ಯಾಟ್, ಅಡಿಪೋಸ್ ಟಿಶ್ಯೂ ಅಂತ, ಆ ಅಡಿಪೋಸ್ ಟಿಶ್ಯೂ ಯಾವಾಗ ಜಾಸ್ತಿ ಆಗುತ್ತೆ ಅದ್ರಲ್ಲಿ ನಮ್ಮ oestrogen content, body oestrogen content ಕೂಡ ಜಾಸ್ತಿ ಆಗುತ್ತೆ.
ಓಕೆ, ಈಗ ಪ್ರಾಪರ್ ಟೈಮಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಮುಂದೆ ಯಾವ ಸಮಸ್ಯೆ ಆಗುತ್ತೆ?
ಪ್ರಾಪರ್ ಟೈಮಲ್ಲಿ ಇದರಲ್ಲಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂದರೆ ಏನಾಗುತ್ತೆ, ಇದು ಕಾಯಿಲೆ ಒಂಥರ ಅಂಟು ರೋಗ, ಪಕ್ಕದಲ್ಲಿರೋ ಆರ್ಗನ್ಸ್ನೆಲ್ಲ ಇನ್ವಾಲ್ವ್ ಮಾಡೋಕ್ಕೆ ಶುರು ಆಗುತ್ತೆ.
ಓಕೆ ಓಕೆ ಸ್ಪ್ರೆಡ್ ಆಗುತ್ತೆ,
ಸ್ಪ್ರೆಡ್ ಆಗೋಕ್ಕೆ ಶುರು ಆಗುತ್ತೆ. ಸೇ ಈಗ ನಾನು ಹೇಳಿದ್ನಲ್ಲ, ಇಲ್ಲೆಲ್ಲ ಡೆಪಾಸಿಟ್ ಆಗೋಕ್ಕೆ ಶುರು ಆಗುತ್ತೆ ಅಂತ. ಸೊ ಇದೇನಾಗುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳೋಕೆ ಶುರು ಆಗುತ್ತೆ, ಒಳ್ಳೆ ಮುದ್ದೆ ಥರ ಆಗ್ಬಿಡತ್ತೆ. ಓಕೆ, ಆಗ ಅದರಿಂದ ಸಿಮ್ಟಮ್ಸ್, ಅದರಿಂದ ನೋವು ಮತ್ತು ಸಿಮ್ಟಮ್ಸ್ ಜಾಸ್ತಿ ಆಗುತ್ತೆ. ಸೊ ಪ್ರಾಪರ್ ಟೈಮ್ ಕೊಟ್ಟರೆ ಈ ರೀತಿ ಆಗೋದನ್ನು, ಫರ್ದರ್ ಪ್ರೋಗ್ರೆಸ್ ಆಗೋದನ್ನು ತಡಿಬೋದು.
ಓಕೆ ಓಕೆ ಇದರಿಂದ ಇನ್ಫರ್ಟಿಲಿಟಿ ಆಗೋ ಚಾನ್ಸಸ್ ಎಷ್ಟು ಇರುತ್ತೆ?
ಡೆಫಿನೆಟ್ ಆಗಿ ಇನ್ಫರ್ಟಿಲಿಟಿ ಇದು ಮೇನ್ ಒಂದು ಪೇನು ಮತ್ತು ಬ್ಲೀಡಿಂಗ್ ಅಲ್ದಲೆ twenty to thirty percent pregnancy ಆಗೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕೆ ಆಗುತ್ತೆ ಅಂತಂದರೆ, ಈ ಅಂಡಾಣು ಇರುತ್ತಲ್ಲ, ಈ ಅಂಡಾಣುಯಿಂದನೇ ನಮಗೆ ಒಳ್ಳೆ ಮೊಟ್ಟೆ ಬರಬೇಕು. ಇಲ್ಲಿ ನಿಮಗೆ ಎಂಡೋಮೆಟ್ರಿಯೋಟಿಕ್ ಸಿಸ್ಟ್ ಅಥವಾ ಚಾಕ್ಲೇಟ್ ಸಿಸ್ಟ್ ಫಾರ್ಮ್ ಆದಾಗ ಒಳ್ಳೆ ಮೊಟ್ಟೆ ಬರೋದು ಸಾಧ್ಯತೆ ಬಹಳ ಕಮ್ಮಿ ಆಗುತ್ತೆ. ಮತ್ತು ಈ ಟ್ಯೂಬು ಕೂಡ ಬ್ಲಾಕ್ ಆಗ್ಬೋದು. ಯಾಕಂದರೆ ಎಲ್ಲ ಸೇರ್ಕೊಂಡು ಒಳ್ಳೆ ಮುದ್ದೆ ಆದಮೇಲೆ ಈ ಟ್ಯೂಬು ನಾರ್ಮಲ್ ಅಮಟ್ ಅನಾಟಮಿ ಡಿಸ್ಟಾರ್ಟ್ ಆಗ್ಬೋದು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಸೊ ಈ ಟ್ಯೂಬು ಕೂಡ ಬ್ಲಾಕ್ ಆಗ್ಬೋದು. ಒಳ್ಳೆ ಎಗ್ ಫಾರ್ಮ್ ಆಗಿದ್ರು ಕೂಡ ಆ ಟ್ಯೂಬಿಂದ ಪಿಕಪ್ ಆಗದಲ್ಲೇ ಇರ್ಬೋದು. ಎಲ್ಲವೂ ಆಗಿದ್ರು ಕೂಡ because of hormone ಇಂಬ್ಯಾಲೆನ್ಸಿಂದ implantation failure ಕೂಡ ಆಗ್ಬೋದು.
ಹ್ಮ್
ಅದರಿಂದ ಅವ್ರಿಗೆ ಪ್ರೆಗ್ನೆನ್ಸಿ ಆಗೋದಕ್ಕೆ ಕಷ್ಟ ಆಗ್ಬೋದು.
ಓಕೆ ಓಕೆ ಹಾಗಿದ್ರೆ ಡಾಕ್ಟರ್, ಈ ಗರ್ಭಕೋಶದ ಗೆಡ್ಡೆ ಹಾಗೇನೆ ಎಂಡೋಮೆಟ್ರಿಯೋಸಿಸ್ ಏನಾದರೂ ಕನೆಕ್ಷನ್ಸ್ ಇದೆಯಾ ಅಥವಾ ಇದರ ಡಿಫರೆನ್ಸ್ ಹೇಗಿದೆ ಅಂತ?
ಹೌದು, ಈ ಫೈಬ್ರಾಯ್ಡ್ ಅಥವಾ ಎಂಡೋಮೆಟ್ರಿಯೋಸಿಸ್ ಎರಡೂ ಈಸ್ಟ್ರೋಜನ್ ಹಾರ್ಮೋನ್ ಅವಲಂಬಿತ ಕಾಯಿಲೆಗಳು.
ಹಾಂ ಹಾಂ ಹಾಂ
ಇದೆರಡಕ್ಕೂ ಒಂದೇ ಅಣು ಅಂಶ ಇರುತ್ತೆ. ಸೊ ಎರಡೂ ಕೂಡ ಇಂಟರ್ ರಿಲೇಟೆಡ್ ಆಗಿರುತ್ತೆ.
ಹ್ಞೂ ಹ್ಞೂ ಇಂಟರ್ ರಿಲೇಟೆಡ್ ಆಗಿರುತ್ತೆ.
ಎಸ್ ಎಸ್ ಸೊ ಎಂಡೋಮೆಟ್ರಿಯೋಸಿಸ್ ಇರೋರಿಗೆ ಫೈಬ್ರಾಯ್ಡ್ ಇರಬಾರ್ದು ಅಂತ ಇಲ್ಲ.
ಈಗ ಹ್ಞೂ
ಸೊ ಫೈಬ್ರಾಯ್ಡ್ ಇದ್ದೂ ಕೂಡ ಎಂಡೋಮೆಟ್ರಿಯೋಸಿಸ್ ಇರುತ್ತೆ.
ಓಕೆ, ಹಾಗಿದ್ರೆ ಒಂದು ಮಹಿಳೆಗೆ ಎರಡು ಸಮಸ್ಯೆ ಇರೋ ಚಾನ್ಸಸ್ ಇರುತ್ತೆ ಅಂತ.
ಯಾ ಎಸ್, ಡೆಫಿನೆಟಾಗಿ ಇರುತ್ತೆ.
ಓಕೆ ಓಕೆ ಈಗ ಎಂಡೋಮೆಟ್ರಿಯೋಸಿಸ್ ಇತ್ತು ಅಂದಾಗ ಅವರಿಗೆ ಫೈಬ್ರಾಯ್ಡ್ಸ್ ಬರೋ ಚಾನ್ಸಸ್ ಜಾಸ್ತಿ ಅಂತ ಹೇಳೋದಕ್ಕಾಗುತ್ತಾ, ಅಥವಾ ಫೈಬ್ರಾಯ್ಡ್ಸ್ ಇದ್ದವರಿಗೆ ಎಂಡೋಮೆಟ್ರಿಯೋಸಿಸ್ ಆ ಕಾರಣದಿಂದನೇ ಬರುತ್ತೆ ಅಂತ ಹೇಳೋದಕ್ಕಾಗುತ್ತಾ? ಆ ಥರ ಇಲ್ಲ.
ಇಲ್ಲ ಇಲ್ಲ ಆ ಕಾರಣದಿಂದ ಬರುತ್ತೆ ಅಂತೇಳಿ because of hormone imbalance, especially hormone.
ಹ್ಞೂ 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 ಹ್ಞೂ
So ನಾನು ಈಸ್ಟ್ರೋಜನ್ ಕಂಟೆಂಟ್ ಯಾವಾಗ ಜಾಸ್ತಿ ಆಗುತ್ತೆ ಬಾಡೀಲಿ, ಆಗ ಫೈಬ್ರಾಯ್ಡು ಕೂಡ ಈಸ್ಟ್ರೋಜನ್ ಡಿಪೆಂಡೆಂಟೆ, ಎಂಡೋಮೆಟ್ರಿಯೋಸಿಸು ಕೂಡ ಈಸ್ಟ್ರೋಜನ್ ಅವಲಂಬಿತ ಆಗಿರೋದ್ರಿಂದ ಫೈಬ್ರಾಯ್ಡು ಬರ್ಬೋದು, ಎಂಡೋಮೆಟ್ರಿಯೋಸಿಸು ಬರ್ಬೋದು.
ಹ್ಞೂ ಹ್ಞೂ
ಎಂಡೋಮೆಟ್ರಿಯೋಸಿಸಿಂದ ಫೈಬ್ರಾಯ್ಡ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಥವಾ ಫೈಬ್ರಾಯ್ಡಿಂದ ಎಂಡೋಮೆಟ್ರಿಯೋಸಿಸ್ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಞೂ ಓಕೆ ಓಕೆ ಡಾಕ್ಟರ್, ನೀವು ಹೇಳಿದ್ರಿ ಹಾರ್ಮೋನ್ ವೇರಿಯೇಷನ್ಸಿಂದ ಅಥವಾ ಹಾರ್ಮೋನ್ ಅವಲಂಬಿತವಾಗಿರುವಂಥ ಸಮಸ್ಯೆ ಇದು ಅಂತ. ನಾವು ಹಾರ್ಮೋನ್ ವೇರಿಯೇಷನ್ಸ್ ಅಂದಾಗ usually P C O D, P C O S, thyroid ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀವಿ. ಸೊ ಒಬ್ಬ ಮಹಿಳೆಗೆ ಪಿ ಸಿ ಒ ಡಿನೂ ಇದೆ ಅಥವಾ ಈ ಸಮಸ್ಯೆನೂ ಒಟ್ಟಿಗೆ ಬರೋ ಚಾನ್ಸಸ್ ಇದೆಯಾ ಹಾಗಿದ್ರೆ?
ಹೌದು, ಡೆಫಿನೆಟಾಗಿ ಬರುತ್ತೆ.
Okay okay
okay, hormones irregularity ಆಗೋದ್ರಿಂದ ಪಿ ಸಿ ಒ ಡಿಲಿ ಏನಾಗುತ್ತೆ, ಒಂದೇ ಎಲ್ಲರಿಗೂ ಗೊತ್ತಿರೋದು ಅಂದರೆ ಪಿ ಸಿ ಒ ಡಿ ಇತ್ತು ಅಂದರೆ ಪಿರಿಯಡ್ ಕರೆಕ್ಟ್ ಆಗಲ್ಲ, ಡಿಲೇ ಆಗುತ್ತೆ, ಎರಡು ಎರಡು ತಿಂಗಳು ಮೂರು ತಿಂಗಳು ಮೇಲೆ ಹೋಗುತ್ತೆ ಅಂತ ಅದು ಒಂದೇ ಗೊತ್ತಿರೋದು.
ಹ್ಞೂ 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 ಹ್ಞೂ
ಪಿ ಸಿ ಒ ಡಿ ಇತ್ತು ಇರೋರಿಗೆ ಇಪ್ಪತ್ತು ದಿನಕ್ಕೂ ಒಂದು ಸತಿನೂ ಪಿರಿಯಡ್ ಆಗ್ಬೋದು. ಸೊ ಬೇಗ ಬೇಗ ಇಪ್ಪತ್ತು ದಿನಕ್ಕೆ ಒಂದು ಒಂದು ಸತಿ ಪಿರಿಯಡ್ ಆಗ್ತಾನೆ ಇರ್ ಇರೋರಿಗೆ ಹಾಗೆ ಏನಾಗುತ್ತೆ, ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅದು ಒಳಗೆ ಗರ್ಭಕೋಶದ ಮೇ ಗರ್ಭಕೋಶ ಬಿಟ್ಟು ಒಳಗೆ ಅಬ್ಡಾಮಿನಲ್ ಕ್ಯಾವಿಟಿ ಒಳಗೂ ಹೋಗೋ ಚಾನ್ಸಸ್ಸು ಇರುತ್ತೆ.
ಹ್ಞೂ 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 ಹ್ಞೂ
Because she is bleeding every twenty or twenty five days. So ಆ ಆ ಮಹಿಳೆಯರಿಗೂ ಕೂಡ ಎಂಡೋಮೆಟ್ರಿಯೋಸಿಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ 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 ಓಕೆ ಓಕೆ ಹಾಗಾಗಿ ನಾವು ಮೇಯ್ನ್ ಇಲ್ಲಿ ನೋಡಬೇಕಾಗಿರೋದು ಪೀರಿಯಡ್ಸ್ ಆಗ್ತಾ ಇದೆಯಾ ಇಲ್ವಾ ಪ್ರಾಪರ್ ಆಗಿ, ಬ್ಲೀಡಿಂಗ್ ಜಾಸ್ತಿ ಬ್ಲೀಡಿಂಗ್ ಇತ್ತು, ಹೊಟ್ಟೆ ನೋವು ಜಾಸ್ತಿ ಇತ್ತು ಅಂದಾಗ ತಡ ಮಾಡಬಾರ್ದು, ಆಸ್ಪತ್ರೆ ಹೋಗಿ ತೋರಿಸ್ಬೇಕು ಅಂತ.
ಹೌದು.
ಓಕೆ, ಆಗಲೇ ಹೇಳಿದ್ರು ಡಾಕ್ಟರ್ ನೀವೀಗ ಈ ಒಂದು twenty five to thirty five age ಗ್ರೂಪಲ್ಲಿ ಬರುತ್ತೆ ಅಂತ. ಇನ್ ಕೇಸ್ ಒಂದು ವೇಳೆ ಅವರಿಗೆ ಮಗು ಆಗಿತ್ತು, ಸಿ ಸೆಕ್ಷನ್ ಆಗಿತ್ತು, ಡೆಲಿವರಿ ಆಗಿತ್ತು ಅಂತ ಹೇಳಿದ್ರೆ ಅದಾದಮೇಲೆ ಈ ಪ್ರಾಬ್ಲಮ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತಾ, ಅಥವಾ ಡೆಲಿವರಿ ಟೈಮಲ್ಲಿ ಏನೋ ಒಂಚೂರು ಮಿಸ್ಟೇಕ್ ಆಗಿತ್ತು ಅದರಿಂದ ಈ ಥರ ಆಯಿತು ಅಂತ ಹೇಳೋದಕ್ಕಾಗತ್ತಾ?
ಇಲ್ಲ ಇಲ್ಲ ಡೆಲಿವರಿ ಟೈಮಿಂದ ಯಾವ ಮಿಸ್ಟೇಕು ಆಗೋದಿಲ್ಲ. ಸೊ ನಾನು ಹೇಳ್ದಂಗೆ ten to fifteen percent chances ಇದು ಜೆನೆಟಿಕ್ ಆಗಿರೋದ್ರಿಂದ ಅವ್ರ ಬಾಡಿಲಿ ಆ ಟೆಂಡೆನ್ಸಿ ಇರುತ್ತೆ.
ಹಾಂ ಹಾಂ
ಎಂಡೋಮೆಟ್ರಿಯೋಸಿಸ್ ಆಗೋ ಟೆಂಡೆನ್ಸಿ ಇತ್ತು ಅಂತ ಅಂದ್ರೆ ಅದು it is not purely related to delivery.
ಹ್ಞೂ ಹ್ಞೂ ಹ್ಞೂ
So ಮತ್ತು ಅವರು ಕೂಡ ಡೆಲಿವರಿ ಆದಮೇಲೆ ಕೆಲವರು ಸಿಕ್ಕಾಪಟ್ಟೆ ಬಾಡಿ ವೆಯ್ಟ್ ಗೇನ್ ಆಗಿಬಿಡುತ್ತೆ, ಎಕ್ಸಸೈಸ್ ಮಾಡೋದಿಲ್ಲ, ಮತ್ತು ವೆಯ್ಟ್ ಗೇನ್ ಆಗಿರೋ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗು ಕೂಡ ಎಂಡೋಮೆಟ್ರಿಯೋಸಿಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಮ್ ಹ್ಮ್
Not because of cesarean or not delivery.
Okay, ಡೆಲಿವರಿಗೆ ಇದಕ್ಕೂ ಆ ಥರ ಕನೆಕ್ಷನ್ಸ್ ಇಲ್ಲ.
ಆ ಥರ ಸಂಬಂಧ ಇಲ್ಲ.
ಡೆಲಿವರಿಗಿಂತ ಮುಂಚೆನೂ ಬರಬಹುದಲ್ವಾ ಈ ಪ್ರಾಬ್ಲಮ್ ನೀವು ಹೇಳ್ದಾಗೆ?
ಎಸ್, ಬರ್ಬೋದು,
ಅದಾದ್ಮೇಲೂ ಬರೋ ಚಾನ್ಸಸ್ ಇರುತ್ತೆ.
ಇರುತ್ತೆ.
ಓಕೆ ಓಕೆ ಮೆನೋಪಾಸ್ ಆದ್ಮೇಲೆ ಬರಲ್ಲ ಹಾಗಾದ್ರೆ?
ಹೌದು. ಏನಾಗುತ್ತೆ, ಈ ಮೆನೋಪಾಸು ಮತ್ತು ಇಲ್ಲ ಪ್ರೆಗ್ನೆನ್ಸಿ ಆದಾಗ ನಮ್ಮ ಬಾಡಿಲಿ ಹಾರ್ಮೋನ್ಸ್ಗಳು ಕಮ್ಮಿ ಆಗುತ್ತೆ.
ಹ್ಮ್
ಸೊ ಮೆನೋಪಾಸ್ ಆದ್ಮೇಲೆ ಹಾರ್ಮೋನ್ಸ್ಗಳು ಕಮ್ಮಿ ಆದಾಗ ಈ ಎಂಡೋಮೆಟ್ರಿಯೋಸಿಸ್ ಆಗೋ ಚಾನ್ಸಸ್ ಕಮ್ಮಿ.
ಹ್ಮ್ ಹ್ಮ್
ಸೊ ಯಾರಿಗೆ ನಾವು ಎಂಡೋಮೆಟ್ರಿಯೋಸಿಸ್ ಜಾಸ್ತಿ ಅಂತೀವಿ ಹೇಳ್ತೀವಿ ಅಂದರೆ ಲೇಟಾಗಿ ಪ್ರೆಗ್ನೆನ್ಸಿ ಆಗೋರಿಗೆ, ಇಲ್ಲ ಪ್ರೆಗ್ನೆಂಟೇ ಆಗದೆ ಇರೋರಿಗೆ ಏನಾಗುತ್ತೆ, ಅವ್ರಿಗೊಂಚೂರು ರೆಸ್ಟೇ ಇಲ್ದಂಗೆ ತಿಂಗಳ ತಿಂಗಳ ಬ್ಲೀಡಿಂಗ್ ಆಗಿ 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 ಅವ್ರಿಗೆ ಎಂಡೋಮೆಟ್ರಿಯೋಸಿಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪ್ರೆಗ್ನೆನ್ಸಿಲಿ ಏನಾಗುತ್ತೆ, ಹಾರ್ಮೋನ್ಸ್ ಕಮ್ಮಿ ಆಗುತ್ತೆ, ಎಂಟು ಒಂಬತ್ತು ತಿಂಗಳು ನಿಮಗೆ ಪಿರಿಯಡೇ ಆಗಲ್ಲ.
ಹ್ಮ್ ಹ್ಮ್
ಡೆಲಿವರಿ ಆದಮೇಲೂ ಕೂಡ ಎಂಟು ಒಂಬತ್ತು ತಿಂಗಳು ನಿಮ್ಮ ಪಿರಿಯಡ್ ಆಗಲ್ಲ. ಸೊ ನಿಮಗೆ ಡೆಫ್ ಒಂದು ಎರಡು ವರ್ಷ ಪಿರಿಯಡ್ ಆಗಲ್ಲ.
ಹ್ಮ್
ಸೊ ಆಗ ಏನಾಗುತ್ತೆ, ಕಂಪ್ಲೀಟ್ ರೆಸ್ಟ್ ಸಿಕ್ದಂಗೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಆಗ ಕಂಟಿನ್ಯೂಸ್ ಬ್ಲೀಡಿಂಗ್ ಇಲ್ಲದೆ ಇರೋದ್ರಿಂದ ಎಂಡೋಮೆಟ್ರಿಯೋಸಿಸ್ ಆಗುವ ಚಾನ್ಸಸ್ಸು ಕೂಡ ಕಮ್ಮಿ.
ಹ್ಮ್
ಮತ್ತು ಎಂಡೋಮೆಟ್ರಿಯೋಸಿಸ್ ಆದ್ರೂ ಕೂಡ ಅದು ಟ್ರೀಟ್ಮೆಂಟೇ ಪ್ರೆಗ್ನೆನ್ಸಿ ಮತ್ತು ಡೆಲಿವರಿ ಆದಾಗ ಟೂ ಇಯರ್ಸ್ ಗ್ಯಾಪ್ ಇರುತ್ತಲ್ಲ, ಆಗ ಅದು ರೆಡ್ಯೂಸ್ ಆಗೋ ಚಾನ್ಸಸ್ಸು ಇರುತ್ತೆ.
ಹ್ಮ್ ಓಕೆ ಓಕೆ ಸೊ ಇನ್ಫರ್ಟಿಲಿಟಿ ಇದ್ದವರಲ್ಲಿ ಈ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಆಬ್ವಿಯಸ್ಲಿ ಬ್ಲೀಡಿಂಗ್ ಕಡಿಮೆ, ಅಂದರೆ ಬ್ಲೀಡಿಂಗ್ ಆಗದೆ ಇರೋ ಕಾರಣದಿಂದಾಗಿ ಒಂದು ರೀತಿ ಗರ್ಭಕೋಶಕ್ಕೆ ರೆಸ್ಟ್ ಸಿಕ್ಕಾಗ ಆಗತ್ತೆ.
ಹ್ಞೂ ರೆಸ್ಟ್ ಸಿಗತ್ತೆ. ಎಸ್.
ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಇದಕ್ಕೆ ಟೆಸ್ಟ್ ಯಾವ ರೀತಿ ಆಗಿರುತ್ತೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಸೊ ಫಸ್ಟು ನಾವು ಅವರು ನಮ್ಮ ಹತ್ರ ಬಂದಾಗ ಫಸ್ಟು ನಾವು ಅವ್ರ ಫಿಸಿಕಲ್ ಎಕ್ಸಾಮಿನ್ ಮಾಡ್ತೀವಿ, ಅವ್ರದ್ದು ಸಿಮ್ಟಮ್ಸ್ನೆಲ್ಲ ಕೇಳ್ತೀವಿ, ಆಮೇಲೆ ಸ್ಕ್ಯಾನ್ ಮಾಡ್ತೀವಿ. ಯೂಶ್ವಲಿ ಸ್ಕ್ಯಾನಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಗೊತ್ತಾಗುತ್ತೆ ನಮಗೆ.
ಹ್ಮ್ ಹ್ಮ್
ಸ್ಕ್ಯಾನಲ್ಲೂ ಕೂಡ ಮೀರಿ ಏನಾರ ಅಂದರೆ ಎಲ್ಲ ಒಂದಕ್ಕೊಂದು ಅಂಟ್ಕೊಬಿಟ್ಟಿದೆ, ನಾವು ಬಿಯಾಂಡ್ ಅಂದರೆ ಗರ್ಭಕೋಶ ಅಂಡಾನು ಬಿಯಾಂಡ್ ನೋಡಬೇಕು ನಾವು, ವೆದರ್ ಅದು ಬ್ಲ್ಯಾಡರ್ ಅಥವಾ ಇಂಟೆಸ್ಟೈನನ್ನು ಇನ್ವಾಲ್ವ್ ಆಗಿದೆ ಅಂತ ನೋಡಬೇಕಾದ್ರೆ ಎಮ್ ಆರ್ I scan ಕೂಡ ಮಾಡಿಸ್ತೀವಿ.
ಹ್ಮ್ ಓಕೆ ಓಕೆ ಅದಾದಮೇಲೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಗ್ಗೆ ಹೇಳೋದಾದ್ರೆ?
Treatment option it depends upon the symptoms.
ಹ್ಮ್
ಈಗ ಎಂಡೋಮೆಟ್ರಿಯೋಸಿಸ್ ಚಿಕ್ಕದಾಗಿದೆ, ಈಗೀಗ ಸ್ಟಾರ್ಟ್ ಆಗ್ತಾ ಇದೆ, ಅವ್ರಿಗೆ ಸ್ವಲ್ಪ ಬ್ಲೀಡಿಂಗ್ ಇದೆ, ಅದು ಬಿಟ್ಟು ಇನ್ನೇನು ಪ್ರಾಬ್ಲಮ್ ಇಲ್ಲದೆ ಇರೋರಿಗೆ ಕಾಮ ಒಂದು ಸ್ವಲ್ಪ ಟ್ಯಾಬ್ಲೆಟ್ ಕೊಟ್ಟು ಕ್ಯೂರ್ ಮಾಡೋಕ್ಕೆ ನೋಡ್ತೀವಿ.
ಹ್ಮ್ ಹ್ಮ್ ಸ್ಟಾರ್ಟಿಂಗಲ್ಲೇ ಗೊತ್ತಾದರೆ?
ಸ್ಟಾರ್ಟ್ ಒಂದು ಹಾರ್ಮೋನ್ ಪಿಲ್ ಅಂತ ಕೊಡ್ತೀವಿ, ಅದನ್ನು ಕೆಲವು ಟೈಮ್ ಒಂದು ಸಿಕ್ಸ್ ಏಯ್ಟ್ ಮಂತ್ಸ್ ತೊಗೊಳಕ್ಕೆ ಹೇಳ್ತೀವಿ.
ಹ್ಮ್ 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 ಹ್ಮ್
ಕೆಲವ್ರಿಗೆ ಇಂಜೆಕ್ಷನ್ಸು ಬೇಕಾಗುತ್ತೆ, ಸೊ ಇಂಜೆಕ್ಷನ್ಸ್ ಕೊಡ್ಬೋದು. ಇನ್ನು ಕೆಲವ್ರಿಗೆ ಅಂದರೆ ಎಂಡೋಮೆಟ್ರಿಯೋಸಿಸ್ ಸಿಸ್ಟ್ ಒಂದು ಸಿಕ್ಸ್ ಏಯ್ಟ್ ಸೆಂಟಿಮೀಟರ್ ಅಷ್ಟಾಗಿದೆ, ಅವ್ರ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾಯಿದ್ದಾರೆ ಮತ್ತು ಅದರಿಂದ ತುಂಬ ಬಳಲ್ತಾ ನೋವು ಪಡ್ತಾ ಇದ್ದಾರೆ, ಅಂದರೆ ಅವ್ರಿಗೆ ಗಂಡ ಹೆಂಡತಿ ಸೇರಬೇಕಾದ್ರೆ ನೋವು ಆಗ್ತಾಯಿದೆ, ಮತ್ತು ಮೋಷನ್ಗೆ ಪ್ರಾಬ್ಲಮ್ ಆಗ್ತಾಯಿದೆ, ಯೂರಿನ್ಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂದಾಗ ನಾವು ಸರ್ಜರಿನ ಸಜೆಸ್ಟ್ ಮಾಡ್ತೀವಿ.
ಓಕೆ ಓಕೆ ಹಾಗಾದರೆ ನಿಮಗೆ ಡಯಾಗ್ನೋಸಿಸ್ ಟೆಸ್ಟಲ್ಲೇ ಗೊತ್ತಾಗತ್ತೆ ಅದರ ಸಿವಿಯಾರಿಟಿ ಎಷ್ಟಿದೆ ಅಂತ?
ಹೌದು, ಗೊತ್ತಾಗುತ್ತೆ. ಎಮ್ ಆರ್ I scan ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಏಯ್ಟಿ ನೈಂಟಿ ನೈನ್ ಪರ್ಸೆಂಟ್ ಗೊತ್ತಾಗುತ್ತೆ.
ಓ
ಇನ್ನು ಒನ್ ಪರ್ಸೆಂಟು ನಾವು ಕ್ಯಾಮ್ರಾ ಹಾಕಿ ನೋಡಿದ ಮೇಲೆ ಗೊತ್ತಾಗುತ್ತೆ.
ಓಕೆ ಓಕೆ ಅದಾದಮೇಲೆ ನೀವು ಯಾವ ಥರದ್ದು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ತೀರಾ ಅಂತ.
ಎಸ್.
ಸೊ ಈಗ ಒಂದ್ಸತಿ ಟ್ರೀಟ್ಮೆಂಟ್ ಕೊಟ್ಟಾಯಿತು, ಅದಾದಮೇಲೆ ಅದೇ ಮಹಿಳೆಗೆ ಮತ್ತೆ ಎಂಡೋಮೆಟ್ರಿಯೋಸಿಸ್ ಆಗಲ್ಲ ಅಂತ ಹೇಳೋದಕ್ಕಾಗತ್ತಾ ಹೇಗೆ?
ಇಲ್ಲ, ಟ್ರೀಟ್ಮೆಂಟ್ ಕೊಟ್ಟಾದಮೇಲೆ ಎಂಡೋಮೆಟ್ರಿಯೋಸಿಸ್ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ.
ಹ್ಮ್
because ಇದು ಕ್ಯಾನ್ಸರ್ ಸೆಲ್ಸ್ ಇದ್ದಂಗೆ.
ಹ್ಮ್ ಹ್ಮ್
ಈಗ ಹೆಂಗೆ ಕ್ಯಾನ್ಸರ್ ಸೆಲ್ಸ್ ಎಲ್ಲ ಕಡೆ ಹರಡ್ಕೊಂಡು ನೀವು ಕ್ಯಾನ್ಸರ್ ಟ್ರೀಟ್ಮೆಂಟ್ ಇದು ಗರ್ಭ ಆಪ್ರೇಷನ್ ಆದಮೇಲೂ ಹೆಂಗೆ ಕೀಮೋಥೆರಪಿ ಎಲ್ಲ ಹೇಗೆ ತೊಗೊತೀರಾ, ಅದೇ ಥರ ಇವ್ರಿಗೆ ಆಪ್ರೇಷನ್ಸ್ ಎಲ್ಲ ಆದಮೇಲೂ ಕೂಡ ಕೆಲವು ಟ್ರೀಟ್ಮೆಂಟ್ ಲಾಂಗ್ ಟೈಮ್ ಕೊಡಬೇಕಾಗತ್ತೆ.
ಹ್ಮ್ ಓಕೆ, ಲಾಂಗ್ ಟರ್ಮ್ ಅಂದರೆ ಒಂದು ಎಷ್ಟು ಟೈಮ್ ತನಕ ಕೊಡಬೇಕು?
ಅವ್ರಿಗೆ ಮೆನೋಪಾಸ್ ಆಗೋ ತನಕನೂ ಕೊಡಬೇಕಾಗತ್ತೆ ಅವ್ರ ಸಿಮ್ಟಮ್ಸ್ ಪರ್ಸಿಸ್ಟ್ ಆದರೆ.
ಓಕೆ, ಅಲ್ಲ ಒಂದ್ಸತಿ ಒಂದ್ಸತಿಗೆ ಎಂಡೋಮೆಟ್ರಿಯೋಸಿಸ್ ಡಿಟೆಕ್ಟ್ ಆಯಿತು, ನೀವು ಟ್ರೀಟ್ಮೆಂಟ್ ಶುರು ಮಾಡಿದ್ರಿ ಅಂತ ಹೇಳಿದ್ರೆ ಅಲ್ಲಿ ತನಕನೂ ಕೊಡಲೇಬೇಕಾಗತ್ತಾ ಅಥವಾ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ?
It depends. ಈಗ ನಾವು ಆಪ್ರೇಷನ್ ಮಾಡಿದ್ವಿ, ಅವರು ನೆಕ್ಸ್ಟ್ ಪ್ರೆಗ್ನೆನ್ಸಿ ಆಯಿತು, ಎರಡು ಮೂರು ತಿಂಗಳಲ್ಲಿ ಪ್ರೆಗ್ನೆನ್ಸಿ ಆಯಿತು, ಅದೇ ಟ್ರೀಟ್ಮೆಂಟ್ ಅವ್ರಿಗೆ ಎಂಟು ಒಂಬತ್ತು ಒಂದು ಇಪ್ಪತ್ತು ತಿಂಗಳು ಅವರು ಪಿರಿಯಡ್ ಆಗಲ್ಲ, that is only treatment.
ಹಾಂ ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಕಮ್ಮಿ ಆದರೆ it is okay.
ಹ್ಞೂ
ಆಮೇಲೆ ಎವ್ರಿ ಇಯರ್ ಫಾಲೋಅಪ್ ಮಾಡ್ಕೋಬೇಕು, ಆಯಿತಾ.
ಹ್ಞೂ ಹ್ಞೂ
ಮತ್ತೆ ಏನಾರು ಎಂಡೋಮೆಟ್ರಿಯೋಸಿಸ್ ಸಿಮ್ಟಮ್ಸ್ ಬರ್ತಾ ಇದೆಯಾ, ಎಂಡೋಮೆಟ್ರಿಯೋಟಿಕ್ ಸಿಸ್ಟ್ ಏನಾರು ಆಗಿದೆಯಾ ಅಂತ ಸ್ಕ್ಯಾನ್ ಮಾಡ್ಕೊಂಡು ಫಾಲೋಅಪ್ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಮಟ್ಟಿಗೆ ಬರ್ತಾ ಇದೆ ಅಂದಿದ ತಕ್ಷಣ ಟ್ರೀಟ್ಮೆಂಟ್ ಶುರು ಮಾಡಿಬಿಡ್ತೀವಿ.
ಓಕೆ ಓಕೆ ಹಾಂ
ಓಕೆ, ಸೊ ಇಲ್ಲ ಸ್ವಲ್ಪ ಸಿಮ್ ಫಾಲೋಅಪ್ ಮಾಡ್ಕೊಂಡು ಹೋಗಿ ಏನೂ ಟ್ರೀಟ್ಮೆಂಟ್ ಇಲ್ಲ ಅಂದರೆ ರೆಗ್ಯುಲರ್ ಡಯಟು ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಓಕೆ ಓಕೆ ಟ್ರೀಟ್ಮೆಂಟ್ ಆದಮೇಲೆ ಯಾವ ರೀತಿಯಾಗಿ ಪ್ರಿಕಾಷನ್ಸನ್ನು ತಗೋಬೇಕು, ನಿಮ್ಮದು ಲೈಫ್ ಸ್ಟೈಲ್ ಇದೇ ಥರ ಇರಬೇಕು, ಆ ಥರ ಏನಾದರೂ ಇದೆಯಾ ಅಂತ?
ಹಾಂ, ಈಗ ಹೆಂಗಸರಿಗೆ ಕಾಮನ್ ಸಿಮ್ಟಮ್ಸ್, ಈಗ ಕಾಮನ್ ಕಾಯಿಲೆಗಳಿಗೆ ಒಂದೇ ಟ್ರೀಟ್ಮೆಂಟ್ ಅಂದರೆ diet, healthy life style, smoking ಮಾಡಬಾರ್ದು, ಆಲ್ಕೋಹಾಲ್ ಕನ್ಸ್ಯೂಮ್ ಸ್ವಲ್ಪ ಕಮ್ಮಿ ಮಾಡಬೇಕು ಅಥವಾ ತೊಗೊಳ್ಳೇಬಾರ್ದು.
ಹ್ಞೂ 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 ಹ್ಞೂ
ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಅಂದರೆ ವಿಟಮಿನ್ ಸಿ ಮತ್ತು antioxidants content rich foods ತೊಗೋಬೇಕಂದ್ರೆ fruits, vegetables, omega omega three fatty acids supplements, ಸಿಂಪಲಾಗಿ ಒಂದು ಹಾಲಿಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕುಡಿಯೋದು, ಸೊ ಅದರಲ್ಲಿ ನ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಆಮ್ಲ ತಿನ್ನೋದು, ಮತ್ತು ಹೆಲ್ತಿ ಲೈಫ್ ಸ್ಟೈಲ್ ಮಾಡೋದ್ರಿಂದ ನಾವು ಈ ಕಾಯಿಲೆನ ಪ್ರೋಗ್ರೆಸ್ ಆಗೋದು ಮತ್ತು ಮುಂದಕ್ಕೆ ಪ್ರೋಗ್ರೆಸ್ ಆಗೋದನ್ನ ತಡಿಬೋದು.
ಓಕೆ, ಹಾಗಿದ್ರೆ ಫ್ರೂಟ್ಸಲ್ಲಿ ನಾವು ಹೇಳಬೇಕು ಅಂದರೆ ಆರೆಂಜ್ ಅಥವಾ ಸಿಟ್ರಿಕ್ ಅಂಶ ಇರೋ
Yes, orange, kiwi fruit, orange, ನಲ್ಲಿ ಬ್ಲೂಬೆರೀಸ್, ದಾಳಿಂಬೆ ಆ ಥರ ಎಲ್ಲ ತೊಗೊಳೋದ್ರಿಂದ ಅದರಲ್ಲಿ they contains rich antioxidants.
ಹಾಂ ನೆಲ್ಲಿಕಾಯಿ, ಹಾಂ ಹಾಂ Okay okay operation ಆದಮೇಲೆ ಒಂದಿಷ್ಟು ಟೈಮ್ ತನಕ ನಾನ್ ವೆಜ್ ತಿನ್ನಬಾರ್ದು, ಇದನ್ನು ಬಿಡಿ, ಫಿಶ್ ತಿನ್ನಬಾರ್ದು, ಆ ಥರ ಏನಾದರೂ ರಿಸ್ಟ್ರಿಕ್ಷನ್ ಮಾಡ್ತೀರಾ ಫುಡ್ಡಲ್ಲಿ?
ಇಲ್ಲ, ಫಿಶ್ ಎಲ್ಲ ತಿನ್ಬೋದು. Fish contains more of omega three fatty acids.
ಹ್ಞೂ
But ಈಗೇನಾಗ್ತಾಯಿದೆ, ಈಗ ಚಿಕನ್ ಸ್ವಲ್ಪ ಜಾಸ್ತಿ ತಿನ್ನಬಾರ್ದು.
ಹ್ಞೂ ಹ್ಞೂ
ಯಾಕಂತ ಅಂದರೆ they are tend to involve dioxins.
ಹ್ಞೂ ಹ್ಞೂ ಹ್ಞೂ
Dioxins ಅಂದರೆ ಪೊಲ್ಯೂಟೆಂಟ್ ಮೆಟೀರಿಯಲ್ಲು ಚಿಕನ್ ಮೂಲಕ ಹೋಗಿ ನಾವು ಅದನ್ನು ಸೇವನೆ ಮಾಡೋ ಮಾಡೋದ್ರಿಂದನೂ ಕೂಡ ಅದು ಬಾಡಿ ಒಳಗೆ ಹೋಗಿ ಕೆಮಿಕಲ್ ಎಫೆಕ್ಟಿಂದ ಎಂಡೋಮೆಟ್ರಿಯೋಸಿಸ್ ಕಾಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಓಕೆ, ಅದು ಒಂದು. ಮತ್ತು ನಾವು ಜಾಸ್ತಿ ನಮ್ಮ ದಿನ ಬಳಕೆಯಲ್ಲಿ ಎಂಡೋಕ್ರೈನ್ ಡಿಸ್ರಪ್ಟರ್ಸ್ ಮೆಟೀರಿಯಲ್ಸ್ನ ಯೂಸ್ ಮಾಡ್ತಾಯಿದ್ದೀವಿ.
ಹ್ಞೂ
ಅಂದರೆ ಈಗ ಪ್ಲಾಸ್ಟಿಕ್ ಬಾಟಲಲ್ಲಿ ಕುಡಿಯೋದು, ಮತ್ತು ಹೋಗ್ಬಿಡೋದು, ಬಿಸಿ ಬಿಸಿ ಫುಡ್ನ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಕೊಂಬಂದು ತಿನ್ನೋದು, Okay, that is that is called endocrine disruptors. So ಅದರಿಂದ ಏನಾಗುತ್ತೆ, ನಮ್ಮ ಬಾಡಿಲಿ ಈಸ್ಟ್ರೋಜನ್ ಕಂಟೆಂಟ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್. ಓಕೆ ಓಕೆ
ಓಕೆ, ಅದರಿಂದ ಫೈಬ್ರಾಯ್ಡ್ ಬರ್ಬೋದು, ಪಿ ಸಿ ಒ ಡಿ ಆಗ್ಬೋದು, ಎಂಡೋಮೆಟ್ರಿಯೋಸಿಸ್ ಕೂಡ ಆಗ್ಬೋದು.
ಓಕೆ ಸೊ ಆ ಸಣ್ಣ ಸಣ್ಣ ಮಿಸ್ಟೇಕ್ ಕೂಡ ನಮಗೆ ದೊಡ್ಡದಾಗಿ ಪರಿಣಾಮ ಬೀರುತ್ತೆ
ಸೊ ಹೌದು ಹೌದು ಈಗ ನೆಕ್ಸ್ಟ್ ರಿಸರ್ಚ್ ಇರೋದೇ ಅದ್ರ ಮೇಲೆ.
ಅಂದರೆ ಹೇಗೆ ಹಾಂ ಹಾಂ.
ಹೇಗೆ ಅಂದರೆ ಜಾಸ್ತಿ ಪ್ಲಾಸ್ಟಿಕ್ ಬಳಕೆಯಿಂದ ಈ ಕಾಯಿಲೆ ಬರ್ತಾ ಇದೆಯಾ, then ನಾವು ಯೂಸ್ ಮಾಡೋ ಲಿಪ್ಸ್ಟಿಕ್ಸ್ ಕೆಮಿಕಲ್ಸಿಂದ ಕಾಯಿಲೆ ಬರ್ತಾ ಇದೆಯಾ, ಜಾಸ್ತಿ ಓವನ್ ಬಳಕೆಯಿಂದ ಬರ್ತಾ ಇದೆಯಾ ಅಂತ ಈಗ next research on going studies ಹೋಗ್ತಾ ಇದೆ.
ಓಕೆ ಓಕೆ ಅದ್ರ ಬಗ್ಗೆ ಆಗ್ತಾ ಇದೆ ಅಂತ ಆಗಲೇ ಹೇಳಿದ್ರು ಡಾಕ್ಟರ್, ಇದು ಒಂದು ರೀತಿ ಕ್ಯಾನ್ಸರ್ ಥರ ಅಂತ.
ಹೌದು.
ಸೊ ಅದಾದ್ಮೇಲೆ ನಂಗೆ ಒಂದು ಡೌಟ್ ಬಂತು, ಸೊ ಇದು ಜೀವಕ್ಕೇನಾದರೂ ಅಪಾಯವನ್ನು ಉಂಟು ಮಾಡುತ್ತಾ?
ಇಲ್ಲ, ಜೀವಕ್ಕೇನೂ ಅಪಾಯ ಮಾಡೋದಿಲ್ಲ, ಬಟ್ ನಿಮ್ಮದು ನಾರ್ಮಲ್ ಲೈಫಿಗೆ ತುಂಬ ಎಫೆಕ್ಟ್ ಮಾಡುವಂತೆ.
ಹಾಂ, ಎಫೆಕ್ಟ್ ಮಾಡುತ್ತೆ. ಹ್ಞೂ
ಈಗ ನೀವು ಪ್ರತಿ ತಿಂಗಳು ಈ ವಿಪರೀತ ನೋವಿಂದ ಬಳಿ ಬಳ ಬಳಲ್ತಾ ಇದ್ದರೆ ಮತ್ತು ವಿಪರೀತ ಫ್ಲೋ ಬ್ಲೀಡಿಂಗ್ ತುಂಬ ಜಾಸ್ತಿ ಆಗ್ತಾಯಿದ್ರೆ ನಿಮ್ಮ ಕ್ವಾಲಿಟಿ ಆಫ್ ಲೈಫ್ ಕುಂದೋಗುತ್ತೆ.
ಹ್ಞೂ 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 ಹ್ಞೂ
ಓಕೆ, ನಿಮ್ಮ ಮಾನಸಿಕ ವೀಕ್ನೆಸ್ ಆಗ್ತೀರ, ಮಾನಸಿಕ ತೊಂದರೆಗಳನ್ನ ಸಫರ್ ಮಾಡೋಕ್ಕೆ ಇದು ಮಾಡ್ತಾರೆ, ಯಾರಿಗೆ ಹೇಳಬೇಕು ಎಲ್ಲಿ ಹೋಗಬೇಕು ಅಂತಲೇ ಗೊತ್ತಾಗೋದಿಲ್ಲ.
ಹ್ಞೂ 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 ಹ್ಞೂ
ಸೊ ನಾವು ಏನು ಹೇಳೋದು ಅಂತಂದರೆ, ತುಂಬ ಕಷ್ಟಪಟ್ಟು ಮನೇಲೇ ಆ ನೋವನ್ನ ತಿನ್ಕೊಂಡು ಕೂರೋದ್ಗಿಂತ ಒಂದು ಸತಿ ಬಂದು ನಿಮ್ಗೆ ಇದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ತೊಗೊಳ್ಳೋದು ಬೆಟ್ರು.
ಓಕೆ ಓಕೆ ಇದ್ರ ಬಗ್ಗೆ ಮಿತ್ಸ್ ಏನಾದರೂ ಇದೆಯಾ ಡಾಕ್ಟರ್ ನಿಮಗೆ ಗೊತ್ತಿರೋ ಹಾಗೆ?
ಮಿತ್ಸ್ ಅಂದರೆ ಎಲ್ಲ ಪ್ರೆಗ್ ಎಲ್ಲ ಪಿರಿಯಡ್ ಟೈಮಲ್ಲಿ ನೋವು ಬರೋದು ನಾರ್ಮಲ್, ಎಲ್ಲ ನಾರ್ಮಲ್ ಅಲ್ಲ, ಆಯಿತಾ?
ಹ್ಞೂ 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 ಹ್ಞೂ
ಸೊ ಎಲ್ಲ ಎಂಡೋಮೆಟ್ರಿಯೋಸಿಸ್ಗೆ ಸರ್ಜರಿ ಬೇಕಾಗಲ್ಲ.
ಓಕೆ ಓಕೆ ಲೈಫ್ ಸ್ಟೈಲಿಂದ ಇದನ್ನು ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ?
ನಾರ್ಮ್ ಆಬ್ವಿಯಸ್ಲಿ ಲೈಫ್ ಸ್ಟೈಲಿಂದ ಖಂಡಿತವಾಗಿ ಪ್ರಿವೆಂಟ್ ಮಾಡ್ಬೋದು.
ಓಕೆ, ಹೇಗೆ ಅಂದರೆ?
Stress free life, yoga, meditation.
ಹ್ಞೂ
ಈ ಯೋಗ ಮತ್ತು ಏರೋಬಿಕ್ಸ್ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಪೆಲ್ವಿಕ್ ಮಸಲ್ಸಲ್ಲಿ ಬ್ಲಡ್ ಫ್ಲೋ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯೋಗ ಮಾಡೋದ್ರಿಂದ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ. ಸೊ ಆ ಪೇಯ್ನ್ ಇನ್ಸೆಂಟಿ ಇಂಟೆನ್ಸಿಟಿ ಕಮ್ಮಿ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಎಂಡೋಮೆಟ್ರಿಯೋಸಿಸ್ ಇರೋರಿಗೆ ಮತ್ತು ಸಿವಿಯರ್ ಪೇಯ್ನ್ ಇರೋರಿಗೆ ನಾವು ಯೋಗ ಮಾಡೋಕ್ಕೆ ಹೇಳ್ತೀವಿ. Because ಆ ಕೆಲವು ಯೋಗ ಪೊಸಿಷನಲ್ಲಿ ಆ ಪೇಯ್ನ್ ಇನ್ ಇಂಟೆನ್ಸಿಟಿ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಎಕ್ಸಸೈಸ್ ಮಾಡೋದ್ರಿಂದ ಬಾಡಿ ವೇಟ್ ಕೂಡ ಕಮ್ಮಿ ಆಗುತ್ತೆ.
ಹ್ಞೂ
ಮತ್ತು ನಮ್ಮ ಬಾಡೀಲಿ ಹಾರ್ಮೋನ್ ಜಾಸ್ತಿ ಆಗೋದು, ಅಂದರೆ ಈಸ್ಟ್ರೋಜನ್ ಹಾರ್ಮೋನ್ ಕಂಟೆಂಟ್ ಜಾಸ್ತಿ ಆಗೋದು ಕೂಡ ಕಮ್ಮಿ ಆಗುತ್ತೆ.
ಓಕೆ ಓಕೆ ಎಕ್ಸಸೈಸ್ ಮಾಡಬೇಕಾಗತ್ತೆ, ಯೋಗ ಮಾಡಬೇಕು, ಅದ್ರ ಜೊತೆಗೆ ಫುಡ್ಡಲ್ಲೂ ಕೂಡ ಚೇಂಜಸ್ ಮಾಡಬೇಕು ಅಂತ.
ಎಸ್, ರೆಗ್ಯುಲರಾಗಿ ಎಸ್ ಚೇಂಜಸ್ ಮಾಡಬೇಕು. ಮತ್ತು ಸ್ಟ್ರೆಸ್ ತೊಗೋಬಾರ್ದು. Even stress also can cause the increased hormone imbalance.
okay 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 ಹಾಗಿದ್ರೆ ಮಕ್ಕಳಾದ್ಮೇಲೆ ಒಂದು ವೇಳೆ ಎಂಡೋಮೆಟ್ರಿಯೋಸಿಸ್ ಇದ್ದರೆ ತನ್ನಿಂದ ತಾನೇ ಕಡಿಮೆ ಆಗತ್ತಾ, ಟ್ರೀಟ್ಮೆಂಟ್ ಬೇಕೇ ಬೇಕಾ ಅಂತ?
ಅದೇ ನಾನು ಆಗಲೇ ಹೇಳ್ದಂಗೆ ವೆದರ್ ಮಕ್ಕಳಾದಮೇಲೆ ಫಾಲೋಅಪ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಪ್ರತಿ ಇಯರ್ ನಮ್ಮ ಹತ್ರ ಬರಬೇಕು, ಸ್ಕ್ಯಾನ್ ಮಾಡಿಸ್ಕೋಬೇಕು, ಆ ಸಿಮ್ಟಮ್ಸ್ ಏನಿದೆ ಅಂತ ನಾವು ಕೇಳ್ತೀವಿ. ಕೆಲವ್ರಿಗೆ ಅದು ತೀರನೇ ಕಮ್ಮಿ ಆಗಿಬಿಟ್ಟಿರುತ್ತೆ, because ಟೂ ಇಯರ್ಸ್ ಗ್ಯಾಪ್ ಇರುತ್ತಲ್ಲ, ಅದು ಅದರಾಗೆ ರಿಸಾಲ್ವ್ ಆಗಿಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲವ್ರಿಗೆ ಇನ್ನೂ ಸ್ವಲ್ಪ ಇರುತ್ತೆ, ಸ್ವಲ್ಪ ಮಟ್ಟದಲ್ಲಿ ಇನ್ನೂ ನೋವು ಅಥವಾ ಆ ಸಿಸ್ಟ್ ಕೂಡ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಫಾಲೋ ಅಪ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತೊಗೋಬೇಕು,
ಓಕೆ, ಅಂದರೆ ಆಸ್ಪತ್ರೆಗೆ ಹೋಗದೆ ಇವಾಗ ಪೀರಿಯಡ್ಸ್ ಪೇಯ್ನ್ ಇದೆ ನನಗೆ, ಓಕೆ ಆಫ್ಟರ್ ಮ್ಯಾರೇಜ್ ಆದಮೇಲೆ ಮಗು ಆದಮೇಲೆ ಕಡಿಮೆ ಆಗುತ್ತೆ ಅಂತ ಸುಮ್ಮನೆ ಕೂರಬಾರ್ದು, ಟ್ರೀಟ್ಮೆಂಟ್ ತಗೋಬೇಕು.
ಕೂರಬಾರ್ದು. ಹೌದು,
ಅದ್ರ ಜೊತೆಗೆ ಆಫ್ಟರ್ ಪ್ರೆಗ್ನೆನ್ಸಿ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ.
ಇರುತ್ತೆ.
ಓಕೆ ಓಕೆ ಇಲ್ಲಾಂದ್ರೆ ಆಸ್ಪತ್ರೆಗೆ ಹೋಗದೇನೆ ಸುಮ್ಮನೆ ಕೂರೋದು, ಮಗು ಆದ್ಮೇಲೆ ಕಡಿಮೆ ಆಗುತ್ತೆ ಅಂತ ಕೂರೋದು ಒಂದು ರೀತಿಯಾದಂಥ ಹಾಂ ಹಾಂ
ಅದೇ ತಪ್ಪು. ಯಾಕಂದರೆ ನಿಮಗೆ ಇನ್ನೇನು ಈಗ ನಾವು ನೋಡ್ದಂಗೆ <clears throat> ಮುಂಚೆ ಅಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ವರ್ಷದಲ್ಲೆಲ್ಲ ಮದುವೆ ಮಾಡ್ತಾಯಿದ್ರು, ಈಗ ಮೂವತ್ತ್ನಾಲ್ಕು ಮೂವತ್ತೈದಕ್ಕೆ ಬಂದಿದೆ.
ಹ್ಞೂ
ಸೊ ಏನಾಯಿತು, ಟೆನ್ ಇಯರ್ಸ್ ಗ್ಯಾಪ್ ಆಯಿತು. ನೀವು ಅದು ನಾರ್ಮಲ್ ನಾರ್ಮಲ್ ಅಂತ ಕೂತ್ಕೊಂಡ್ರೆ ಅದು ಆಗಲೇ ಎಲ್ಲದನ್ನು ತಿಂದುಬಿಟ್ಟಿರುತ್ತೆ.
ಹ್ಞೂ ಓಕೆ
ಅದು ನಿಮ್ಮದು ಎಗ್ ಕ್ವಾಲಿಟಿ ಕೂಡ ಕಮ್ಮಿ ಆಗಿರುತ್ತೆ.
ಹ್ಞೂ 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 ಅದಾದಮೇಲೆ ಪ್ರೆಗ್ನೆನ್ಸಿಗೂ ಕೂಡ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ.
ಚಾನ್ಸಸ್ ಕ ಹೌದು, ಮೂವತ್ತು ವರ್ಷ ಆದಮೇಲೆ ಫಸ್ಟ್ ಆಫ್ ಆಲ್ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಆಲ್ರೆಡಿ ಕಮ್ಮಿ ಆಗಿರುತ್ತೆ. ಇನ್ನೂ ಎಂಡೋಮೆಟ್ರಿಯೋಸಿಸ್ ಇತ್ತು ಅಂದರೆ ಇನ್ನೂ ಚಾನ್ಸಸ್ ತುಂಬ ಕಮ್ಮಿ ಆಗುತ್ತೆ.
ಹ್ಞೂ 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 ಓಕೆ, ಇದನ್ನ ನೀವು ಕ್ಯೂರ್ ಅಂತ ಹೇಳ್ಬೋದಾ ಅಥವಾ ಕಂಟ್ರೋಲ್ ಅಂತ ಹೇಳ್ಬೋದಾ ಅಂತ?
ಸೊ ಇದಕ್ಕೆ ಒಂದೇ ಕ್ಯೂರ್ ಅಂದರೆ ಮುಟ್ಟು ನಿಲ್ಲೋದು, ಮೆನೋಪಾಸ್ ಅಟೆಂಡ್ ಆಗೋದು.
ಹಾಂ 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 ಓಕೆ
ಓಕೆ, ಸೊ ಅಲ್ಲಿ ತನಕ ಕಂಟ್ರೋಲ್ ಮಾಡ್ಬೋದು,
ಓಕೆ, ಮೆನೋಪಾಸ್ ಆದಮೇಲೆ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ ಅಂತ ಹೇಳ್ಬೋದು ಅಂತ.
ಕ್ಯೂರ್ ಆಗೋದು. ಹೌದು.
ಡಾಕ್ಟರ್, ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ ಏನು ಹೇಳ್ತೀವಿ ಅಂತಂದರೆ, ಏನೇ ಸಣ್ಣ ಪ್ರಾಬ್ಲಮ್ ಇದ್ರೂ ಅದು ಈ ಈ ಜನ್ರೇಷನಲ್ಲಿ ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಕೂರೋದ್ಕಿಂತ ನಮ್ಮ ಹತ್ರ ಬಂದು ಒಂದು ಸಣ್ಣ ಸ್ಕ್ಯಾನು ಮತ್ತು ಪರೀಕ್ಷೆ ಮಾಡಿಸ್ಕೊಳ್ಳೋದ್ರಿಂದ ಏನಾರ ದೊಡ್ಡ ಮಟ್ಟದಲ್ಲಿ ಆಗೋದನ್ನು ಈಗಲೇ ತಡಿಬೋದು.
ಹ್ಞೂ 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 ಓಕೆ ಓಕೆ ಸೊ ಸುಮ್ಮನೆ ಕೂರಬಾರ್ದು, ಇದು ಕಾಮನ್ ಅಂತ ಹೇಳಿಬಿಟ್ಟು.
ಹೌದು,
ಸೊ ಹಾಸ್ಪಿಟಲ್ಗೆ ಹೋಗಿ ಟೆಸ್ಟ್ ಮಾಡಿಸ್ಬೇಕು. ಫರ್ದರ್ ಟ್ರೀಟ್ಮೆಂಟ್ ಏನೇ ಆದರೂ ಕೂಡ ಹಾಸ್ಪಿಟ್ಲಿಂದ ಅವ್ರು ಏನಾಗಿದೆ ಅನ್ನೋದನ್ನು ಅಕ್ಯುರೇಟಾಗಿ ಹೇಳ್ತಾರೆ, ಟ್ರೀಟ್ಮೆಂಟ್ ಮುಂದುವರಿಯುತ್ತೆ ಅಂತ.
ಎಸ್ ಎಸ್ ಹೌದು.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳಿದರೆ ಏನು, ಅದು ಯಾವ ಕಾರಣಕ್ಕೋಸ್ಕರ ಬರುತ್ತೆ ಅನ್ನೋದನ್ನು ನಮಗೊಂದು ರೀತಿ ಮಾಡೆಲಲ್ಲೂ ಕೂಡ ತೋರಿಸಿ ಎಕ್ಸ್ಪ್ಲೈನ್ ಮಾಡಿದ್ದೀರಾ ನೀವು. ಹಾಗೆಯೇ ಇದಕ್ಕೆ ಲೈಫ್ ಸ್ಟೈಲ್ ಫ್ಯಾಕ್ಟರ್ ಎಷ್ಟು ಮುಖ್ಯ ಆಗುತ್ತೆ, ನಾವು ಹೊಟ್ಟೆ ನೋವನ್ನು ಯಾಕೆ ನೆಗ್ಲೆಕ್ಟ್ ಮಾಡಬಾರ್ದು, ಸೊ ಎಲ್ಲಿ ಎಡವ್ತಾ ಇದ್ದೀವಿ, ಸೊ ಎಲ್ಲ ವಿಚಾರದ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆಯ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಎಂಡೋಮೆಟ್ರಿಯೋಸಿಸ್ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.